ಆಫೀಸರ್ಸು ಮತ್ತೆ ಡಿ ಸಿ ಅವರು, ಎಸ್ ಪಿ ಅವರು, ಮತ್ತೆ ಸಿ ಇ ಒ ಅವರು, ಸಾಂತ್ವನ ಕೇಂದ್ರದವರು, ಉಜ್ವಲದಲ್ಲಿ ಕೆಲಸ ಮಾಡುವಂಥವ್ರು, ಪ್ರತಿಯೊಬ್ಬರನ್ನ ಕರೆದು ಇಲ್ಲಿ ನಡೆ ನಡೀತಾ ಇರುವಂತ ಈ ಜಿಲ್ಲೆಗೆ ಸಂಬಂಧಪಟ್ಟಂತ ಅದು ಅತ್ಯಾಚಾರ ಇರ್ಬೋದು, ದೌರ್ಜನ್ಯ ಇರ್ಬೋದು, ಕೌಟುಂಬಿಕ ಕಲಹಗಳಿರ್ಬೋದು, ಮತ್ತೆ ಕಾಣೆ ಆಗ್ತಿರೋದು, ಗಡಿ ಭಾಗ ಇರೋದ್ರಿಂದ ಕಾಣೆ ಆಗುವಂತಹ ಟ್ರಾಫಿಕಿಂಗ್, ಅದೊಂದು ದೊಡ್ಡ ಮಾಫಿಯಾ ಬೇರೆ ಇದೆ. ಆ ಎಲ್ಲದ್ರ ಬಗ್ಗೆ ನಾನು ಮಾಹಿತಿ ತಗೊಂಡೆ. ಮತ್ತೆ ಯಾವ ಥರ ಪೊಲೀಸ್ ಇಲಾಖೆ ಜನರ ಕಷ್ಟಗಳಿಗೆ, ಎಸ್ಪೆಷಲಿ ಮಹಿಳೆಯರ ಕಷ್ಟಗಳಿಗೆ ಯಾವ ಥರ ಸ್ಪಂದಿಸುತ್ತೆ, ಜಿಲ್ಲಾಧಿ ಜಿಲ್ಲಾಧಿಕಾರಿ I mean ಜಿಲ್ಲಾ ಕಚೇರಿ, ಜಿಲ್ಲಾಧಿಕಾರಿ ಅವರ ಕಚೇರಿ, ಮತ್ತೆ ಹೇಗೆ ಆ ಕಾರ್ಯಕ್ರಮಗಳನ್ನ, ಅರಿವಿನ ಕಾರ್ಯಕ್ರಮಗಳನ್ನ, ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಯಾವ ಮಟ್ಟಕ್ಕೆ ಬಾಲ್ಯ ವಿವಾಹ ಗೋಕಾಕು ಮತ್ತೆ ರಾಮದುರ್ಗ ಮತ್ತೆ ಆ ಅಥಣಿ ಆ ಬಹಳಷ್ಟು ಆ ನೋಂದಾವಣೆಗಳಾಗಿದ್ದಾವೆ ಬಾಲ್ಯ ವಿವಾಹ ಈಗ್ಲೂ. ಅಂದ್ರೆ ಕಂಪ್ಯಾರಿಟಿವ್ಲಿ ಜಿಲ್ಲೆಗಳಿಗೆ ಬೆಳಗಾಂ ಸಹ ಬಾಲ್ಯ ವಿವಾಹಕ್ಕೆ ಅತಿ ಹೆಚ್ಚು ಬಾಲ್ಯ ವಿವಾಹಗಳು ಇಲ್ಲಿ ಆಗ್ತಾ ಇದ್ದಾವೆ. ಸೊ ಅದಕ್ಕೆ ತಗೊಂಡಂತ ಕ್ರಮಗಳೇನಾಗಿದ್ದಾವೆ, ಒಂದು ವರ್ಷದಲ್ಲಿ ಎಷ್ಟು ಬಾಲ್ಯ ವಿವಾಹಗಳು ಆ ಪ್ರಕರಣಗಳು ಬಂದಿದಾವೆ, ಅವನ್ನ ಎಷ್ಟು ಸಾಲ್ವ್ ಮಾಡಿದ್ದಾರೆ, ಮತ್ ಮಾಡದೇ ಇರೋವು ಎಷ್ಟಿದಾವೆ, ಪ್ರತಿಯೊಂದನ್ನು ನಾನು ಮತ್ತೆ ಇವನ್ ಪೊಲೀಸ್ ಸ್ಟೇಷನ್ ಇಂದಾನು ಸಹ ನಾನು ಆ ನೋಂದಾವಣೆ ಮಾಡಿರುವಂತ ಕಂಪ್ಲೇಂಟ್ ಆಗಿರುವಂತ ಹೆಣ್ಣು ಮಕ್ಕಳ ಮಹಿಳೆಯರ ಪ್ರಕರಣಗಳನ್ನ ತಳಸ್ ತರಿಸ್ಕೊಂಡು ನಾನೇ ರ್ಯಾಂಡಮ್ ಆಗಿ ಅವರಿಗೆ ಫೋನ್ ಮಾಡಿ ಹೇಗೆ ಸ್ಪಂದ್ ಸ್ಪಂದಿಸಿದ್ದಾರೆ ಅಂತ ಸಹ ನಾನು ವಿಚಾರಿಸ್ದೆ. ಸೊ ಆ ಒಂದು ಹೆಣ್ಮಗಳು ಆ ಒಂದ್ ಯಾರೋ ಒಬ್ಬ ಫೋನ್ ಮಾಡಿ ಟೀಸ್ ಮಾಡೋದು ಅವಳಿಗೆ, ಕೆಲಸ ದಾರಿಯಲ್ಲಿ ಅವಳಿಗೆ ಆ ಅಂಡಿಸೋದು, ಅಂದ್ರೆ ಆ ತರ ಒಂದು. ಸೊ ನಾನು ಆ ಒಂದು ಜಸ್ಟ್ ರ್ಯಾಂಡಮ್ ಆಗಿ ಪಿಕ್ ಮಾಡಿದಾಗ ಆ ನಂಬರ್ ಬಂತು. ಸೊ ಈಗ ಅವ್ನು ಸ್ಟಾಪ್ ಮಾಡಿದಾನೆ ನನಗೆ ಅಂತ ಹೇಳಿದ್ರು. ಈಗ ಅವನ ಮೇಲೆ ಎಫ್ ಐ ಆರ್ ಆಗಿದೆ. ಮತ್ತೆ ಒಂದೇನಂದ್ರೆ ಆ ಹೆಣ್ಮಗಳು, ಮೇಡಮ್ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಂಗೆ ಭಯ ಆಗುತ್ತೆ. ಸೊ ಈಗ ನಾನು ಅವರಿಗೆ ಎಸ್ ಪಿ ಅವ್ರಿಗೆ ಹೇಳಿದ್ದೀನಿ, ಕರೆದು ಬಿಟ್ಟು ಅವನಿಗೆ ನೀವು ಹೇಳಬೇಕು ಇನ್ಸ್ಟ್ರಕ್ಷನ್, ಎಫ್ ಐ ಆರ್ ಮಾಡಿದ್ದಾರೆ, ಚಾರ್ಜ್ ಶೀಟ್ ಮಾಡಬೇಕು, ಟೂ ಮಂತ್ಸ್ ಆಗಿದೆ, ಯಾಕೆ ಡಿಲೇ ಆಗಿದೆ ಅಂತಾನು ನಾನು ಕೇಳಿದೆ. ಸೊ ಹಾಗೆ ಒಂದ್ ಎರಡು ಮೂರು ನಂಬರ್ ರ್ಯಾಂಡಮ್ ಆಗಿ ತಗೊಂಡು ನಾನು ಮಾತಾಡಿದ್ದೀನಿ. ಮತ್ತೆ ಸಾಂತ್ವನ ಕೇಂದ್ರದವರು ಹತ್ತು ಸಾವಿರಕ್ಕೆ ಕೆಲಸ ಮಾಡ್ತಾರೆ, ಸುಮಾರು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾರೆ. ಒಂದು ಲೇಬರ್ ಆಕ್ಟ್ ಪ್ರಕಾರ ಏನು ಮಿನಿಮಮ್ ವೇಜಸ್ ಇರಬೇಕು ಅಷ್ಟು ಸಹ ಅವರಿಗಿಲ್ಲ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡ್ತಾರೆ ಅವರು. ಅದನ್ನ ನನಗೆ ಅವರು ಇವತ್ತು ನನ್ನ ಒಂದು ನೋಟಿಸ್ಗೆ ತಗೊಂಡ್ ಬಂದ್ರು. ನಾನು ಅದಕ್ಕೆ ರಿಕ್ವಿಸಿಷನ್ ಲೆಟರ್ ಸಹ ಕೊಡಕ್ಕೆ ಹೇಳಿದ್ದೀನಿ. ಮತ್ತೆ ಫಂಡ್ಗಳದ್ದು ಕೊರತೆ ಆದಾಗ ಜಿಲ್ಲಾ ಕಚೇರಿಯಿಂದ ಅವರಿಗೆ ಕೊಟ್ಟು ಆ ಏನು ಮಾಡುವಂತ ಕೆಲಸಗಳಿದಾವೆ. ಈಗ ಸಖಿ ಅಲ್ಲಿ ಸಂಬಳನೇ ಬಂದಿಲ್ಲ, ಆರು ತಿಂಗಳಾಗಿದೆ. ಅವರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡುವಂತ ಹೆಣ್ಮಕ್ಳು. ಅಂದ್ರೆ ಯಾವ್ದಾದ್ರು ದೌರ್ಜನ್ಯಕ್ಕೆ ಒಳಗಾದ್ರೆ ಹೆಣ್ಮಕ್ಳು ನೀವು ಪೊಲೀಸ್ ಸ್ಟೇಷನ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಸಖಿ ಒನ್ ಸ್ಟಾಪ್ ಸೆಂಟರ್ ಎಷ್ಟ್ ಜನಕ್ಕೆ ಗೊತ್ತು?
ಹೇಗೆ ಇದನ್ನ ಅರಿವು ಮೂಡಿಸ್ಬೇಕು, ಅದನ್ನೆಲ್ಲ ನಾನು ಇವತ್ತು ಅವರಿಗೆ ಪ್ರಶ್ನೆ ಮಾಡಿದೆ. ಶಾಲೆಗಳಿಗೆ ಯಾವ ಮಟ್ಟಕ್ಕೆ ಇದನ್ನ ಯಾವ ತರ ತಲುಪಿದಾರೆ, ಈಗ ಒನ್ ಒನ್ ಟೂ ಫೋನ್ ಮಾಡ್ಬೇಕು ಅಂತ ಎಷ್ಟ್ ಜನಕ್ಕೆ ಗೊತ್ತು? ಒನ್ ಒನ್ ಟೂ ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ಪೊಲೀಸ್ ಬರುತ್ತೆ ಅಂತ ಎಷ್ಟ್ ಜನಕ್ಕೆ ಗೊತ್ತು? ಈ ಎಲ್ಲೋ ಜಾಸ್ತಿ ಅರಿವಿನ ಮಟ್ಟನೇ ಕಡಿಮೆ. ಇವತ್ತು ಇಷ್ಟೆಲ್ಲ ನನಗನ್ಸುತ್ತೆ ಅರ್ಧ ಭಾಗ ದೌರ್ಜನ್ಯಗಳು ಅವ್ರಿಗೆ ನೀವು ಅರಿವು ಮೂಡಿಸ್ಬಿಟ್ರೇನೆ ನಾವು ಸಾಲ್ವ್ ಮಾಡ್ಬೋದು. ಈ ತರ ಒಂದ್ ಕೇಂದ್ರ ಎಷ್ಟೋ ಜನ ಇವತ್ತು ದೌರ್ಜನ್ಯಕ್ಕೆ ಒಳಗಾದಾಗ, ಅತ್ಯಾಚಾರಕ್ಕೆ ಒಳಗ ಮುಚ್ಚಿಟ್ಬಿಡ್ತಾರೆ ಭಯಕ್ಕೆ. But there is one center called Sakhi One Stop Center. ಅಲ್ಲಿಗೆ ನೀವು ಅಲ್ಲಿಗೆ ಬಂದ್ರೆ ನಿಮ್ಮ ಒಂದು ಹೆಸರು ಎಲ್ಲೂ ಎಲ್ಲ ಕಾನ್ಫಿಡೆನ್ಷಿಯಲ್ ಆಗಿಟ್ಟು ಅಲ್ಲೇ ಪೊಲೀಸ್ ಬರ್ತಾರೆ, ಅಲ್ಲೇ ಡಾಕ್ಟರ್ ಬರ್ತಾರೆ, ಅಲ್ಲೇ ಕೌನ್ಸಿಲರ್ ಸೈಕ್ I mean psychiatrist ಬರ್ತಾರೆ ಕೌನ್ಸಿಲ್ ಮಾಡ್ಲಿಕ್ಕೆ. ಪ್ರತಿ ನಾಲ್ಕೈದು ದಿವಸ ಅವ್ರನ್ನ ಅಲ್ಲೇ ಇಟ್ಕೊಂಡು ಅವ್ರಿಗೆ ಎಲ್ಲಾ ತರ ಅಂದ್ರೆ ಅವ್ರಿಗೆ ಒದಗಿಸಿ ಅವರನ್ನ ಕಳಿಸುವಂತ ಕೆಲಸ is one stop center. So ಇದೆಲ್ಲ ಮಾಹಿತಿಗಳು. ಮತ್ತೆ ಇನ್ನೊಂದೇನಂತಂದ್ರೆ ಆ ಬರೀ ಗೌರ್ಮೆಂಟ್ ಶಾಲೆ ಫೋಕಸ್ ಮಾಡೋದಲ್ಲ, ಇವನ್ ಪ್ರೈವೇಟ್ ಶಾಲೆ, ಪ್ರೈವೇಟ್ ಕಾಲೇಜ್ಗಳು, ಪ್ರೈವೇಟ್ ಯೂನಿವರ್ಸಿಟಿಗಳು. ಇಲ್ಲಿ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ತರಗತಿ ಓದೋ ಮಕ್ಕಳೇ ಜಾಸ್ತಿ ಆ ದೌರ್ಜನ್ಯಕ್ಕೆ ಒಳಗಾದಂಥದ್ದು ಅಥವಾ ಅತ್ಯಾಚಾರಕ್ಕೆ ಒಳಗಾಗಂತ ಮಕ್ಕಳು. ಆ ಮತ್ತೆ ಡಿಗ್ರಿ ಕಾಲೇಜ್ ಮಕ್ಕಳು ಟ್ರಾಫಿಕಿಂಗು, ಎಲ್ಲೋ ಕೆಲಸ ಕೊಡಿಸ್ತೀನಿ ಅಂತ ಹೆಂಗೆ ನಾನು ಅದನ್ನು ಕೇಳ್ಕೊಂಡೆ. ಇಲ್ಲಿಂದ ಒಂದು ಒಂದ್ ಮಾಫಿಯಾ ಇದೆ, ಇಲ್ಲಿಂದ ಹುಡುಗಿರು ಅಲ್ಲಿಗೆ ಎಕ್ಸ್ಚೇಂಜ್ ಆಗ್ತಾರೆ, ಅಲ್ಲಿಂದ ಹುಡುಗಿಯರು ಮಹಿಳೆಯರು ಅಲ್ಲಿಗೆ ಎಕ್ಸ್ಚೇಂಜ್ ಆಗ್ತಾರೆ. ಚಿಕ್ಕ ವಯಸ್ಸಿನ ಮಕ್ಕಳು ಕೆಲಸ ಮಾಡಕ್ಕೆ, ದೊಡ್ಡ ವಯಸ್ಸಿನ ಮಕ್ಕಳು ಸೆಕ್ಷುವಲ್ ವರ್ಕರ್ಸ್ ಆಗಿ. ಸೊ ಆ ಎಂಟೈರ್ ಎಲ್ಲ ಮಾಹಿತಿಗಳನ್ನ ತಗೊಂಡು ಮತ್ತೆ ಯಾವ್ಯಾವ್ದು ಇದಕ್ಕೆ ಕಾರ್ಯರೂಪಗಳನ್ನ ತರಬೇಕು, ಯಾವ್ಯಾವ್ದು ಸರ್ಕಾರಕ್ಕೆ ನಾವು ರಿಕ್ವಿಸೇಷನ್ ಲೆಟರ್ ಕೊಡಬೇಕು, ರೆಕಮೆಂಡ್ ಮಾಡಬೇಕು. ಮತ್ತೆ ನ್ಯಾಷನಲ್ ಕಮಿಷನ್ ಆಫ್ ವುಮೆನ್ ಇದೆ, ಅಲ್ಲಿ ನಾವು ಯಾವ್ದನ್ನ ತಗೊಂಡವರಿಗೆ ಕೊಟ್ಟು ಅದನ್ನ ಮುಂದಿನ ದಿನಗಳಲ್ಲಿ ಮಾಡಿಸುವಂತ ಕೆಲಸಗಳನ್ನ ಮಾಡಬೇಕು. ಯಾಕೆ ಇಷ್ಟು ಪ್ರಕರಣಗಳು, ಅದ್ರ ಬಗ್ಗೆ ಎಲ್ಲ ನಾನು ಇವತ್ತು ಮೀಟಿಂಗ್ ಮಾಡಿದ್ದು.
ಬೆಳಗಾಮಲ್ಲಿ especially atrocities ಯಾಕಂದ್ರೆ atrocities against women are more ಬೆಳಗಾಮಲ್ಲಿ.
ಮಾಫಿಯಾ ಅಂದ್ರೆ ಯಾವ ರೀತಿ ವರ್ಕ್ ಮಾಡ್ತಾರೆ?
Police ಸ್ಟೇಷನ್ಗಳಿಗೆ ಹೋದಾಗ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಳಲ್ಲ, ಹಂಗೆ ಕಳಿಸ್ತಾರೆ. ಆ ಥರ ಏನಾದ್ರು ಗ್ರೀವೆನ್ಸಸ್ ಬಂದು ತಮ್ಮ ನೋಟಿಸ್? ರೀಸೆಂಟ್ಲಿ ಒಂದು ಕೇಸ್ ಆಗಿತ್ತು, the girl had to sit in the police station compound for three days after that case register ಆಗಿದೆ ಕಿತ್ತೂರಲ್ಲಿ. ಆ ಥರ ಏನಾದ್ರು ಇನ್ಸಿಡೆಂಟ್ಸ್ ಬಂದು ತಮ್ಮ ಗಮನಕ್ಕೆ?
ಇಲ್ಲ, ನನಗೆ ಬರಲಿಲ್ಲ. ನೀವು ಆಕ್ಚುಲಿ ಅವರು ಇರ್ಬೇಕಿತ್ತು ಏನೋ, ಈಗ ಕೋಡ್ ಆಫ್ ಕಂಡಕ್ಟ್ ಅಂತ ನೀವು ಇಲ್ಲೇ ಪಕ್ಕದಲ್ಲೇ ಇದ್ರು, we would have got the answer from him. ನನಗೆ ಯಾವ್ಯಾವ್ದು ಇವತ್ತು
ಅಲ್ಲ, it was widely reported, so it's come to your notice. It was reported by everybody.
ಇಲ್ಲ, ಓನ್ಲಿ N G O
ನನಗೆ ಆ ಇದು ಬೆತ್ತಲೆ ಮಾಡಿದ್ದು ಹೆಣ್ಣು ಮಕ್ಕಳು ಅದ್ರದ್ದೆಲ್ಲ ನಾನು ತರಿಸ್ಕೊಂಡೆ ಬೆಳಗ್ಗೆನೇನೆ. ಆ ಅದು ಒಂದು ಇದು ಏನಾಯ್ತದು ಅಲ್ಲ, ಈಗ ಅವ್ರು ಕೇಳಿದ್ದು ಪೊಲೀಸ್ ಸ್ಟೇಷನ್ ಅಲ್ಲಿ ಮೂರ್ ದಿನ ಆಚೆನೆ ಕೂಡ್ಸಿದ್ರು ಅಂತ. ನಾನು ಹತ್ ಹತ್ತು ದಿನ ಆಯ್ತು ಆಯೋಗಕ್ಕೆ ಬಂದು ಇದು. ಸೊ ಹಾಗಾಗಿ
ಆರೋಪ ಅದು ಇಲ್ಲ,
ಅಲ್ಲ ಮೇಡಮ್, ಅದಕ್ಕಿಂತ ಕ್ರೂರವಾದ ಘಟನೆಗಳು ನಡೀತಿದ್ದಾವೆ ಜಿಲ್ಲೆಯಲ್ಲಿ. ನಿಮ್ಮ ಆಯೋಗಕ್ಕೆ ಕೆಲಸ ಮಾಡಲ್ಲ ಜಿಲ್ಲೆಯಲ್ಲಿ ಎನ್ ಜಿ ಒಗಳವರು ಪೊಲೀಸರು ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ ಹೆಣ್ಮಕ್ಳು ಅಲ್ಲ ಮೇಡಮ್.
ಅಲ್ಲ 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 ನಾನು ನಿಮ್ಗೆ ಅದಕ್ಕೆ ಉತ್ತರ ಕೊಡ್ತೀನಿ.
ಹಂಗಿದ್ರೆ ಪ್ರಕರಣಗಳು ಯಾಕೆ ಆಗ್ತಿದಾವೆ?
ನಾನು ಆಗಲ್ಲ ಅಂತ ಹೇಳಲ್ಲ ನೋಡಿ.
ಈಗ ಒನ್ ಸ್ಟಾಪ್ ಸಖಿ ಸೆಂಟರ್ ಬಗ್ಗೆ ಅವೇರ್ನೆಸ್ ಇಲ್ಲ, ಯಾರಿಗೂ ಗೊತ್ತೇ ಇಲ್ಲ.
ಹಾ ಸಿ
ನಾವು ಅದೇ ಹೇಳ್ತಾ ಇರೋದು.
ಅಲ್ಲ, ಅದನ್ನ ಯಾರು ಮಾಡ್ಬೇಕು ಆ ಕೆಲಸ?
ಅದನ್ನೇ ನೋಡಿ, ಅವರು ಪೊಲೀಸ್ ಸ್ಟೇಷನ್ ಜೊತೆ ಒಂದಾಗಿದ್ದಾರೆ ಆತರ ಹೇಳೋದು ತಪ್ಪು ತಪ್ಪು ಬ್ರದರ್.
ಒಂದೇ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಅದು ಹೇ ಆ ತರ ಜನರಲೈಸ್ ಆಗಿ ಹೇಳೋದು ತಪ್ಪು. ಯಾಕೆ ಅಂದ್ರೆ ಅಲ್ಲಿ ಕೆಲಸ ಮಾಡೋದು ಹೆಣ್ಮಕ್ಳು. ನೀವು ಈಗ ನಮ್ ಜೊತೆ ಮೀಟಿಂಗ್ ಕೂತಿದ್ರೆ ನಿಮ್ಗೆ ಗೊತ್ತಾಗ್ತಿತ್ತು ಸಾಂತ್ವನ ಕೇಂದ್ರದಲ್ಲಿ ಯಾವ ತರ ಕೆಲಸ ಮಾಡ್ತಾರೆ ಹೆಣ್ಮಕ್ಳು ಅಂತ. ಮಧ್ಯರಾತ್ರಿಯಲ್ಲಿ ತಂದ್ಬಿಡ್ತಾರೆ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ ಅವರು. ಬಂದು ಅಲ್ಲಿ ಗಲಾ ಬಿಡೋರೊಬ್ರು, ಗಲಾಟೆ ಮಾಡೋರೊಬ್ರು. ಹೇಗಾಗತ್ತೆ ಅಂದ್ರೆ ಪ್ರಕರಣಗಳು ಸಿ ನಾನು ಬರೀ ಪೊಲೀಸ್ ಇಲಾಖೆ ಅಥವಾ ಸರ್ಕಾರ ಎರಡೇ ಮಾಡ್ಬೇಕು ಅಂತ ಹೇಳಲ್ಲ, ಇದ್ರಲ್ಲಿ ಮನೆಯವರ ಭಾಗಿತ್ವನೂ ಬಹಳ ದೊಡ್ಡ ಮಟ್ಟಕ್ಕೆ ಬೇಕು. ತಂದೆ ತಾಯಿ ಮಕ್ಕಳನ್ನ ಗಮನಿಸ್ಬೇಕು. ಇತ್ತೀಚೆಗೆ ಹೇಗೆ ಗೊತ್ತಾ, there are lot of things ನೋಡಿ. ಫಸ್ಟು ಫಸ್ಟು ರಿವೀಲೇ ಫಸ್ಟು ಪ್ರಕರಣಗಳು ಪ್ರಕರಣಗಳೇ ನೋಟಿಸಿಗೆ ಬರ್ತಾ ಇರ್ಲಿಲ್ಲ, ಇವತ್ತು ದಾಖಲಾಗ್ತಾ ಇದಾವೆ. ಎರಡನೇದು ಮೇನ್ ಕಲ್ಪ್ರಿಟ್ is mobile. ಎಲ್ಲಿರೋನೋ ಎಲ್ಲಿವರೆಗೂ ಕನೆಕ್ಟ್ ಮಾಡ್ತಾರೆ ಫೋನ್. ಮೂರನೇದು ಮಕ್ಕಳನ್ನ ಸ್ನೇಹ ಸ್ನೇಹಿತರಾಗಿ ನೋಡ್ಕೊಳ್ಳೋ ಅಂತ ಕರ್ತವ್ಯ ತುಂಬಾ ದೊಡ್ಡದಿದೆ ಈಗ. ಮೊದಲು ಪೇರೆಂಟ್ಸ್ ಪೇರೆಂಟಿಂಗೇ ಬೇರೆ ಇತ್ತು, ಇವಾಗ ಪೇರೆಂಟಿಂಗ್ ಬಹಳ ಡಿಫ್ರೆಂಟ್ ಆಗಿ ಆಗ್ಬೇಕು, ಮೊದಲನ ತರ ಅಲ್ಲ ಈಗ. ತಂದೆ ತಾಯಿ ಮಕ್ಕಳನ್ನ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಅವ್ರನ್ನ ಅವ್ರ ಜೊತೆ ಸ್ನೇಹಿತರಾಗಿ ಇದ್ದು ನೋಡಿ. ಎಷ್ಟೋ ಪ್ರಕರಣಗಳು ನಾನು ನೋಡ್ದೆ, ಅಲ್ಲಿ ಎಂಟು ತಿಂಗಳು ಬಸ್ರಿ ಆಗಿರ್ತಾಳೆ, ಗೊತ್ತೇ ಇರಲ್ಲ, ಗೊತ್ತಾ? ಪೇರೆಂಟ್ಸ್ಗೂ ಗೊತ್ತಿರಲ್ಲ, ಅಲ್ಲಿ ಸ್ಕೂಲಲ್ಲೂ ಗೊತ್ತಿರಲ್ಲ. ಆ ಟೈಮ್ ಸೆವೆನ್ ಮಂತ್ಸ್ ಗರ್ಲ್ ಗೊತ್ತಾದಾಗ ಆ ಅದನ್ನ ಮಗುವನ್ನ ತೆಗ್ಸಕ್ಕೂ ಆಗೋದಿಲ್ಲ, ಯಾಕಂದ್ರೆ ಅವಳು ಮೈನರ್ ಇರ್ತಾಳೆ. ಅಂತ ಇಶ್ಯೂಸ್ ಎಲ್ಲ ಇದಾವೆ. ಸಿ ಜನರಲೈಸ್ ಮಾಡಕ್ಕೆ ಸಾಧ್ಯ ಇಲ್ಲ, ಬಟ್ ಆದ್ರೆ ಅವೇರ್ನೆಸ್ ತುಂಬಾ ಬೇಕಾಗಿದೆ. ಅವೇರ್ನೆಸ್ ಕೊರತೆ ಎಷ್ಟ್ ಜನಕ್ಕೆ ಗೊತ್ತು? ನೀವು ನೀವೆಲ್ಲ ಮಾಧ್ಯಮದವರಿದ್ದೀರಾ, ದಯವಿಟ್ಟು ಇದನ್ನ ಸ್ಪ್ರೆಡ್ ಮಾಡಿ. ನಾನು ಅದನ್ನೇ ಕೇಳಿದೆ ಅವ್ರಿಗೆ, ಸಹಾಯವಾಣಿ ನಂಬರ್ ಎಲ್ಲಿ, ಯಾವ್ಯಾವ ಸ್ಕೂಲ್ಗಳ ಮೇಲೆ ಬರ್ದಿದ್ದೀರಾ, ಯಾವ್ಯಾವ ಕಾಲೇಜ್ಗಳ ಮೇಲೆ ಬರ್ದಿದ್ದೀರಾ, ಅವ್ರ ಬಾಯ್ಪಾಠ ಆಗ್ಬೇಕು. ಸ್ಕೂಲಲ್ಲಿ ಮಕ್ಕಳಿಗೆ ಹೆಂಗೆ ಅಮೆರಿಕಾದಲ್ಲಿ ಈ ನಂಬರ್ ಒತ್ತಿದ್ರೆ ಇವ್ರು ಬರ್ತಾರೆ, ಇವ್ರ ನಂಬರ್ ಒತ್ತಿದ್ರೆ ಇವ್ರು ಬರ್ತಾರೆ ಅನ್ನೋ ತರ ಮಕ್ಕಳು, ಹೆಣ್ಣು ಮಕ್ಕಳು, ಮಹಿಳೆಯರ ಬಾಯಲ್ಲಿ ಬಾಯ್ಪಾಠ ಆಗ್ಬೇಕು. ಅದು ಈಗಿನ ಗುರಿ ನಮ್ದು. They have to, ಅಂದ್ರೆ ಈ ನಂಬರ್ ಮಾಡಿದ್ರೆ ಇಮಿಡಿಯೇಟ್ಲಿ ನಮ್ಗೆ ಸೊಲ್ಯೂಷನ್ಸ್. ಆಮೇಲೆ ಈ ಟ್ರಾಫಿಕಿಂಗ್ ಆಗ್ತಾ ಇದೆಯಲ್ಲ, ಈ ಹೆಣ್ಣು ಮಕ್ಕಳು ಎಕ್ಸ್ಚೇಂಜ್ ಆಗೋದು, ಮೇನು ತಳವರ್ಗದ ಬಡ ಮಕ್ಕಳ ಟ್ರಾಫಿಕಿಂಗೇ ಜಾಸ್ತಿ ಕಾಣೆ ಆಗ್ತಾ ಇರೋದು.
ಯಾ- ಯಾವ ರೀತಿ ಆಗ್ತಾ ಇದೆ ಮೇಡಮ್?
ಇದು? ಅಂದ್ರೆ ಬೇರೆ ರಾಜ್ಯಗಳಿಗೆ ಅಲ್ಲ.
ಆದ್ರೆ ಬೇರೆ ಈಗ ಇಲ್ಲಿನ ಈಗ ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ. ಇಲ್ಲಿ ಇವಾಗ ಒಂಬತ್ತು ಜನ ರೆಸ್ಕ್ಯೂ ಮಾಡಿದ್ದಾರೆ. ಉಜ್ವಲ ಅಂತ ಒಂದು ಕೇಂದ್ರ ಇದೆ, ಮೂರಿದೆ ಬೆಳಗಾಂನಲ್ಲಿ. ಇದು ಗಡಿ ಭಾಗ ಇರೋದ್ರಿಂದ ಮುಂಬೈಗೆ ಮತ್ತೆ ಮಹಾರಾಷ್ಟ್ರಕ್ಕೆ ನಾವು ಅಂಟ್ಕೊಂಡಿರೋದ್ರಿಂದ ಗೋವಾ, ಆ ಮಕ್ಕಳನ್ನ either they will take for ಚಿಕ್ಕ ಮಕ್ಳಿದ್ರೆ ಅವರನ್ನ ಕೆಲಸದವರಾಗಿ, ಮನೆ ಕೆಲಸದವರಾಗಿ ಹಾಕೊಂಡು ಕೂಡಾಕ್ತಾರೆ. ದೊಡ್ಡ ಮಹಿಳೆಯರನ್ನಾದ್ರೆ ಸೆಕ್ಷುವಲ್ ವರ್ಕರ್ಸ್ ಆಗಿ ಯೂಸ್ ಮಾಡ್ತಾರೆ. ಸೊ ಹೆಂಗಾಗತ್ತೆ ಅಂದ್ರೆ ಅಲ್ಲೂ ಇರ್ತಾರೆ, ಇಲ್ಲೂ ಇರ್ತಾರೆ. ಎಕ್ಸ್ಚೇಂಜ್ ಪ್ರೋಗ್ರಾಮ್ ಇದು.
ಯಾವ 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 ಎನ್ ಜಿ ಒ ಕೆಲಸ ಮಾಡ್ತಿದೆ ಅಥವಾ ಯಾವ ಸಂಘಟನೆಗಳು ಮಾಡ್ತಿದೆ ಏನಾದ್ರು ಯಾರೋ ಒಂದು
ಸಂಘಟನೆಗಳು ಟ್ರಾಫಿಕಿಂಗ್ ಮಾಡಲ್ಲ, ಮಾಫಿಯಾ ಒಂದಿರುತ್ತೆ, ಅವ್ರು ಮಾಡ್ತಾರೆ.
ಯಾವ ರೀತಿ ಮಾಫಿ ಅಂದ್ರೆ ಯಾವ ರೀತಿ ಇದೆ ಮೇಡಮ್ ಅದು? ಅದಕ್ಕೆ ಯಾರು ಸಪೋರ್ಟ್ ಇದೆಯಾ? ಯಾರು?
ಯಾರ್ ಸಪೋರ್ಟ್ ಮಾಡೋದಿಲ್ಲ, ಇವರು ದುಡ್ಡುಗೋಸ್ಕರ ಕೆಲಸ ಮಾಡ್ತಾರೆ. ಈಗ ನಾನು ನಿಮ್ಗೊಂದು ಇಲ್ಲಿ ಒಂದ್ ಆಮೇಲೆ ಅವ್ರ ನಂಬರೇ ಸಿಗಲ್ಲ ನಿಮಗೆ ಗೊತ್ತಾ? ಆ ಹುಡುಗರು ಬರೀ ಯಾರು ಅಂದ್ರೆ ದಾದಾ ದಾದಾ ಅನ್ನೋದು ಒಂದ್ ನಂಬರ್ ಸಿ ಇಲ್ಲಿ ಸಿಗೋರೆಲ್ಲ ಗುಜರಾತಿಂದ ಬಂದ ಮಕ್ಕಳು. ಈಗ ಒಂಬತ್ ಜನ ಯಾರು ಟ್ರಾಫಿಕಿಂಗ್ ಅಲ್ಲಿ ಸೇವ್ ಮಾಡಿದಾರಲ್ಲ ಅವರು ಬಾಂಗ್ಲಾದೇಶ್ ಮಕ್ಕಳು ಮತ್ತೆ ಗುಜರಾತ್ ಮಕ್ಕಳು.
ಲಾ ಅಂಡ್ ಆರ್ಡರ್ ವಿಫಲ ಆಗಿದೆ ಅಂತೀರಾ ಮಾಫಿಯಾ ಹಿಂದೆ?
ಹ ಇಡೀ ಇಡೀ ದೇಶದಲ್ಲಿ ಹನ್ನೆರಡು ಲಕ್ಷ ಪ್ರಾಬ್ಲಿ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಹನ್ನೆರಡು ಲಕ್ಷ ಮಹಿಳೆಯರು ಮತ್ತೆ ಆಪ್ರ I mean minor ಹೆಣ್ಣು ಮಕ್ಕಳು ಕಾಣೆಯಾಗಿರೋದು.
ಲಾ ಅಂಡ್ ಆರ್ಡರ್ ವಿಫಲ ಆಗಿದೆ ಅಂತೀರಾ ಮಾಫಿಯಾ ಹಿಂದೆ?
ಅಲ್ಲ ಮೇಡಮ್, ಈಗ childhood pregnancy because of stigmatise ಆಗ್ತೀವಿ ಅಂತ ಮುಂದೆ ಬರೋದು, ಕಂಪ್ಲೇಂಟ್ ಮಾಡ್ಲಿಕ್ಕೆ ಮುಂದೆ ಬರಲ್ಲ one side. Another thing, parents child marriage ಮಾಡಿಸ್ತಾರೆ.
ಹೌದು.
ಸೊ ಅದು ಯಾವಾಗ ರಿಪೋರ್ಟ್ ಆಗುತ್ತೆ ಅಂದ್ರೆ when they come to hospitals for delivery.
ಅಲ್ಲ ಸರ್, ಈ ಒಂದು ಬಾಲ್ಯ ವಿವಾಹ ಸ್ವಲ್ಪ ಎಲ್ಲರಿಗೂ ಗೊತ್ತಾಗತ್ತೆ.
Otherwise for pregnancy higher. ನಮ್ಮಲ್ಲಿ
ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತೀವಿ ಅಂದ್ರೆ ಯಾರೋ ಫ್ರೆಂಡೋ ಯಾರಾದ್ರೂ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಎದುರುಗಡೆ ಮನೆಯವ್ರು ಯಾರೋ ಫೋನ್ ಮಾಡಿ ಹೇಳ್ತಾರೆ, ಮಾಡ್ತಾರೆ. ಬಟ್ ಆದ್ರೆ ಅದೇ ನೀವ್ ಹೇಳ್ದಂಗೆ ಪೇರೆಂಟ್ಸೇ ಮಾಡಿರ್ತಾರೆ, ನೀವು ಅವ್ರ ವಿರುದ್ಧ ಹೆಂಗ್ ಹೋರಾಡ್ತೀರಾ? ಅದೇ ಪ್ರಾಬ್ಲಮ್ ಇರೋದು. ಯಾಕಂದ್ರೆ ಬಡತನ ಮೇನು, ಬಾಲ್ಯ ವಿವಾಹ ಆಗದೆ ಬಡತನದಲ್ಲಿ.
ಅಲ್ಲ, awareness, lack of awareness, because children don't complaint.
And see see everything comes ಕಡೆಗೆ ಎಂಡ್ ಆಗದೆ ಅವೇರ್ನೆಸ್, ಅವೇರ್ನೆಸ್ ಇಲ್ಲ ಅಂತ. ಸೊ ಇವ್ರೇ ಹಾ ನಾನೇ ಇವತ್ತು ಜಿಲ್ಲಾ ಅಧಿಕಾರಿಯವರಿಂದ ಕೇಳಿದೆ ನಾನು, ನೀವ್ ಏನೇನ್ ಮಾಡಿದೀರಾ ಅದನ್ನೆಲ್ಲ ಅಫಿಷಿಯಲಿ ನನಗೆ ರೆಕಾರ್ಡ್ಸ್ ಕೊಡಿ.
ಸ್ಕೂಲ್ ಕಾಲೇಜ್ ಸ್ಕೂಲ್ ಕಾಲೇಜಲ್ಲಿ ಏನಾದ್ರು
ಎಷ್ಟು ಕಾರ್ಯಕ್ರಮಗಳು ಇಷ್ಟ ಈಗ ಒಂದು ತಿಂಗಳಲ್ಲಿ ಎಷ್ಟು ಕಾರ್ಯಕ್ರಮಗಳು ಯಾವ್ಯಾವ ಭಾಗದಲ್ಲಿ ಆಗ್ಬೇಕು, ಯಾವ್ಯಾವ ತಾಲೂಕುಗಳಲ್ಲಿ ಆಗ್ಬೇಕು, ನೀವು ತರ್ಸ್ಕೊಂಡಿರೋ ರಿಪೋರ್ಟ್ಸ್ ಎಲ್ಲಿದೆ ಎಲ್ಲ ಅವ್ರು ನನಗೆ ಈಗ ಸಬ್ಮಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ನಿಮ್ದು ಸಹಾಯವಾಣಿನೇ ಸ್ಟಾರ್ಟ್ ಇಲ್ಲ.
ಟ್ರಾಫಿಕಿಂಗ್ ಮಾಫಿಯಾ ಇದೆ ಅಂತ ಹೇಳಿದ್ರಿ.
ಸಹಾಯವಾಣಿ ಚೆಕ್ ಮಾಡಿದ್ದೀರಾ ಮೇಡಮ್ ನೀವು ಯಾವಾಗ?
ಚೆಕ್ ಮಾಡಿದೆ.
ಸ್ಟಾರ್ಟ್ ಇಲ್ಲ, ರೆಸ್ಪಾನ್ಸ್ ಮಾಡಲ್ಲ ನಿಮ್ಮ ಚೈಲ್ಡ್.
ಯಾವುದು? ಇಲ್ಲ ಇಲ್ಲ ಇಲ್ಲ, ನಾನು ಈಗ ಮಾಡಿದೆ, ಒನ್ ಒನ್ ಏಟ್ ನೈನ್ ಮಾಡಿದೆ.
Last time two thousand twenty December ಅಲ್ಲಿ ಯಾವ್ದೋ ಮಮದಾಪುರ ಗೋಕಾಕ್ ತಾಲೂಕು ಹೈಸ್ಕೂಲ್ ಪ್ರೈಮರಿ ಸ್ಕೂಲ್ ಹುಡುಗಿ ಆ ಸಹಾಯವಾಣಿ ಫೋನ್ ಮಾಡಿದ್ರು, ರೆಸ್ಪಾನ್ಸ್ ಮಾಡಿಲ್ಲ ಅವರು. ಬಾಲ್ಯ ವಿವಾಹ ಅವ್ರು ಕೇಳಿದ ಮತ್ತೆ ಎಸ್ ಪಿ ಅವ್ರು ಫೋನ್ ಮಾಡಿದ್ರು.
ಈಗ ಏನ್ ಗೊತ್ತಾ, ನಾನೀಗ ಸುಮ್ನೆ ಕುತ್ಕೊಂಡಿಲ್ಲ, ಚೆಕ್ ಮಾಡಿದೆ, ನಾನು ಫೋನ್ ಮಾಡಿದೆ.
ಅಲ್ಲ, ನೀವು ಚೆಕ್ ಮಾಡಿದ್ರಿ ಮೇಡಮ್
ನೀವು ಬರ್ತಾರೆ ಅಂತ ಹೇಳೋದು.
ಇಲ್ಲ ಇಲ್ಲ ಇಲ್ಲ, ಗೊತ್ತಾಗಲ್ಲ ಗೊತ್ತಾಗಲ್ಲ.
ಪಬ್ಲಿಕ್ ಬೇಕಾದ್ರ ನಾನು ನಿಮ್ಗೆ ಡೇಟ್ ಹೇಳ್ತೀನಿ, ಆ ಮೊಬೈಲ್ ನಂಬರ್ ತಗೊಂಡು.
ಅದು ಸೀದಾ ಬೆ ಅಲ್ಲ ಸೀದಾ ಬೆಂಗಳೂರಿಗೂ. ಈಗ One one eight nine one zero ನೀವೇ ಮಾಡಿ.
One zero nine ಅಲ್ಲ, ನೀವು ಇಲ್ಲಿ ಇದ್ದೀರಿ, ರನ್ನಿಂಗ್ ಇದೆ ಮೇಡಮ್. ಪಬ್ಲಿಕ್ ಮಾಡ್ತಲ್ಲ, ಅದನ್ನ ಹೇಳಿದೆ ನಾನು, ಘಟನೆ ಹೇಳಿದೆ ನಿಮಗೆ, ಕಾಮನ್ ಸೆನ್ಸ್.
ನಾನ್ ಬಿಡಿ, ನೀವು ಪಬ್ಲಿಕ್ ತಾನೇ. ಒನ್ ಜೀರೋ ಟ್ರೈ ಮಾಡಿ, ಒನ್ ಜೀರೋ ನೈನ್ ಏಟ್ಗೆ ಹಚ್ಚಿ. ಇಲ್ಲ, ಅವ್ರು ಇಮಿಡಿಯೇಟ್ಲಿ ಕೇಳ್ತಾರೆ, ಎಲ್ಲಿಂದ ಮಾಡಿದೀರಾ, ಏನ್ ತೊಂದರೆ ಆಗಿದೆ, ಇಮಿಡಿಯೇಟ್ಲಿ they will connect. ಈಗ ಬೆಳಗಾಮಿಂದ ಆಗಿದೆ, ಬೆಳಗಾಂ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತಾರೆ, ಡಿ ಸಿ ಪಿ ಮಾಡ್ತಾರೆ, they call up to the higher ranking people, immediately they have to act. ಹಾಗೆಲ್ಲ ಇದು ಮಾಡೋಗಿಲ್ಲ. ನಾವು there are strict rules and laws, they cannot escape.
But ಅನ್ಫಾರ್ಚುನೇಟ್ಲಿ ಅದು ಗೊತ್ತೇ ಇಲ್ಲ ಜನರಿಗೆ madam.
ಅಲ್ಲ, ಅವರು ಮಾತಾಡ
ಹಾ ಹೌದು, one zero eight nine and one one two ಎಷ್ಟು ಜನಕ್ಕೆ ಗೊತ್ತು?
One zero nine eight ಅದು ಇದೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಒಂದೊಂದು ಭಾಳ ಜನ ಗೊತ್ತಿದೆ ಮೇಡಮ್,
ಭಾಳ ಜನ ಗೊತ್ತಿದೆ ಮೇಡಮ್.
ಗೊತ್ತಿದ್ಯಾ?
ಭಾಳ ಜನ ಗೊತ್ತಿದೆ. ನೀವು ಯಾರಿಗೂ ಕೇಳಿ, simple unknown person ಕೇಳಿ, ನೀವು ಅನ್ಎಜುಕೇಟೆಡ್ ಹೇಳ್ತಾನೆ.
Super, very nice,
ಬಟ್ ಈ ನಂಬರ್ ಯಾರಿಗೂ ಗೊತ್ತಿಲ್ಲ,
good.
ಅದು ಯಾರಿಗೂ ಗೊತ್ತಿಲ್ಲ, ಈ ನಂಬರ್ ಗೊತ್ತೇ ಇಲ್ಲ.
ಈ ನಂಬರ್ ಯಾರಿಗೂ ಗೊತ್ತಿಲ್ಲ.
ಆದ್ರೆ ಇಲಾಖೆ
ಎಲ್ಲಿ ಯಾವ ಸ್ಕೂಲಲ್ಲಿ.
ಅದೇ ನಿಮ್ ತರಾನೇ ನಾನು ಈಗ ಅವರಿಗೆ ಹೇಳ್ದೆ, ಹಚ್ಚಿ ನಂಬರ್ ಹಚ್ಚಿ ಅಂತ.
ಅಲ್ಲ ಅಂದ್ರೆ ಇಲಾಖೆ ಇಲಾಖೆ ವೈಫಲ್ಯ ಆಗೈತೆ ಅದು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕೆ
ಹಚ್ಚಿದ್ರು. ಇಲಾಖೆ
ವೈಫಲ್ಯ ಆಗಿದೆ.
ಜಾಗೃತಿ
ಅಲ್ಲ, ಈ ಜಾಗೃತಿ ಮೂಡಿಸ್ಲಿಕ್ಕೆ
ರೀಚ್
ಅಲ್ಲ, ಒಂದು
ಇಲಾಖೆ ನಿರ್ಲಕ್ಷ್ಯ
ಆಗ್ಬೇಕಾಗಿತ್ತಲ್ಲ ಮೇಡಮ್, ಇದು ಗ್ರಾಮ ಗ್ರಾಮಕ್ಕೆ
one one zero
ಮಾಡ್ತಾ
ರೀಚ್ ಆಗ್ಬೇಕು.
nine eight one one two ಬಂದು ಈಗ ಒಂದು ವರ್ಷ ಆಯ್ತು. One zero one zero nine eight ಬಂದು ಸುಮಾರು ಐದಾರು ವರ್ಷ ಆಯ್ತು.
ಹೌದು, ಎಷ್ಟು ವರ್ಷ ಆಯ್ತು?
ಇದುವರೆಗೆ ಜಾಗೃತಿ ಇಲ್ಲ ಅಂತಂದ್ರೆ ಹೇಗೆ?
ಎಷ್ಟು ವರ್ಷ ಆಯ್ತು?
Eight years.
Eight years.
ಮತ್ತೆ
ಬಟ್ ಯಾಕೆ ಇದು ಜನರಿಗೆ ಮುಟ್ಟಿಲ್ಲ ಈ ನಂಬರ್?
Awareness ಕೊಡ್ತಾ ಇಲ್ಲ.
ಹಾ,
ನಾವು ಚೆಕ್ ಮಾಡಿದ್ವಿ, ಎಲ್ಲ ಕಡೆ ಸಾಕಷ್ಟು ಅವೇರ್ನೆಸ್
ಅಲ್ಲ ಅಲ್ಲ ಅಲ್ಲ, ಯಾವ್ದೋ ಒಂದು ಘಟನೆ ಸಂಬಂಧ ಒನ್ ಒನ್ ಟೂ ಫೋನ್ ಮಾಡ್ತಾರೆ ಪಬ್ಲಿಕ್.
ನಮಗೂ ಬರ್ತಾ ಈಗ ನಿಮಗೆ ಮಾಡ್ಬೋದು ನಂಬರ್.
ತಮ್ಮ ನಮ್ಮ ಜೀವ ಹಾನಿ ಆದಾಗ one nine zero one zero nine eight phone ಮಾಡಿ ನಮಗೆ ಇರುತ್ತೆ ಅಲ್ಲ ಅದು.
ನಾನು ಇವತ್ತು ನಿಮ್ಮ ಹಂಗೆ ಚೆಕ್ ಮಾಡಿದೆ, ತಗೊಳ್ಳಿ ಫೋನ್ ತಗೊಳ್ಳಿ, ಅವ್ರು ತಗೊಳಲ್ಲ ಅಂತ ಹೇಳ್ತಾರಲ್ಲ ಹಚ್ಚಿ ಅಂತ. ನಾನು ಬೆಳಗಾಮಿಂದ ಮಾಡ್ತೀನಿ. ಅವ್ರ ಅಂದ ತಕ್ಷಣ ಮೇಡಮ್ ಎಲ್ಲಿ ಹೇಳ್ಬೇಕು ಹೇಳ್ರಿ, ಯಾವ ಇದಕ್ಕೆ ಹೇಳ್ಬೇಕು, ಏನಾಗಿದೆ, immediate respond. See the one thing is, ಅವ್ರು ಹೇಳ್ದಂಗೆ ಅದು ಯಾರಿಗೂ ಗೊತ್ತೇ ಇಲ್ಲ, ನಂಗೆ ಗೊತ್ತಿಲ್ಲ ಒನ್ ಜೀರೋ ಏಟ್ ನೈನ್ ಇದೆ ಅಂತ. ಅಂದ್ರೆ ನನ್ನಂತ ವಿದ್ಯಾವಂತಳಿಗೆ ಗೊತ್ತಿಲ್ಲ.
ಅದಕ್ಕೆ ಅವೇರ್ನೆಸ್ ನೀವು ನಿಮ್ಮ
ಅದಕ್ಕೆ ನಾನು ಫಸ್ಟ್ ಬಂದು ಆಯೋಗಕ್ಕೆ ಬಂದು ಹತ್ತು ದಿವಸ ಆಗಿದೆ. ನಾನು ಫಸ್ಟ್ ಅವೇರ್ನೆಸ್ ಏನ್ ಮಾಡ್ತಿದ್ದೀರಾ ಅಷ್ಟೇ ನಾನು ಕೇಳ್ತಾ ಇದ್ದೀನಿ. ಅರ್ಧ ಇವ್ರದ್ದು ಸಮಸ್ಯೆ ಅಲ್ಲೇ ಸಾಲ್ವ್ ಆಗತ್ತೆ.
ಇಲ್ಲಿ ಇಲ್ಲೇ ಬಸ್ ಸ್ಟ್ಯಾಂಡ್ ಎಲ್ಲ ಇದಾವಲ್ಲ ಮೇಡಮ್, ಇಲ್ಲಿ ಎಲ್ಲಾರು ಒಂದು ಬೋರ್ಡ್ ಇದೆ ನೋಡಿ, ಎಲ್ಲಿ ಎಲ್ಲೂ ಇಲ್ಲ. ಜಾಸ್ತಿ ಲೇಡೀಸ್ ಇಲ್ಲೇ ಬಸ್, ಕಾಲೇಜಲ್ಲಿ ಇಲ್ಲ, ಎಲ್ಲಿ
ಹಾಕ್ಬೋದು,
ಇಲ್ಲ, ಡಿ ಸಿ ಅವ್ರ ಆಫೀಸಲ್ಲೇ.
ಎಲ್ಲೂ ಇಲ್ಲ ಪಬ್ಲಿಕ್ ಪ್ಲೇಸ್ ಅಲ್ಲಿ.
ನೀವು ಮಾಡಿಸಿ ನನಗೆ ರಿಪೋರ್ಟ್ ಮಾಡ್ಬೇಕು ನಾಗರಾಜ್ ಅವರೇ.
ಅಷ್ಟೇ ಮೇಡಮ್, ಅವ್ರು ಏನು ಮಾಡಲ್ಲ, ಒನ್ ಡೇ ಮಾಡ್ತಾರೆ, ಆಮೇಲೆ ಎಲ್ಲ ಮರ್ತೋಗ್ಬಿಡ್ತಾರೆ. ಆ ಮಾತು ನೀವು ತಿರ್ಗಾ ಯಾವಾಗ ಬರ್ತಂತಿಲ್ಲ, ಅವಾಗ ಒಂದು ಫಿಫ್ಟೀನ್ ಡೇಸ್ ಬಿಫೋರ್ ವರ್ಕ್ ಮಾಡ್ತಾರೆ. ಇದು twenty four into continue running ಇರಬೇಕು ಪ್ರೋಗ್ರೆಸ್. ಯಾವಾಗ ಒನ್ ಟೈಮ್ ಮಾಡಿದ್ರೆ ಪ್ರಯೋಜನ ಇಲ್ಲ ಮೇಡಮ್.
ಅದ್ರ ಕುರಿತಾಗಿ ಶಾಲೆ ಕಾಲೇಜಲ್ಲಿ ಜಾಗೃತಿ ಮೂಡಿಸೋ ಅಭಿಯಾನ ಆಗಬೇಕು ಅಂದ್ರೆ ಗೊತ್ತಾಗ್ತದೆ.
ಮಾಡ್ತೀನಿ ಅಂತಾರಲ್ಲ ಇವರು.
ಎಲ್ಲಿ ಮಾಡಿದ್ದಾರೆ ಮೇಡಮ್?
ಎಲ್ಲಿ ಒಂದು ಲಿಸ್ಟ್ ತಗೊಳ್ರಿ, ಎಲ್ಲಿ ಮಾಡ್ತಾರೆ?
ಎಲ್ಲಿ ಮಾಡಿಲ್ಲ ಮೇಡಮ್. ಬರೀ ದುಮ್ನೆ ಮಾಡಿವಂತೆ ದುಡ್ಡು ಖರ್ಚು ಮಾಡಿ ಬಿಲ್ ತೆಗಿತಾರೆ ಮೇಡಮ್, ಎಲ್ಲೂ ಮಾಡಿಲ್ಲ.
ಒಂದ್ ಒಂದ್ ಗೌರ್ಮೆಂಟ್ ಶಾಲೆ ನಂಬರ್ ತಗೊಳ್ಳಿ
ಎಲ್ಲಿ ಕೇಳ್ರಿ ಜಿಲ್ಲೆಯಲ್ಲಿ ನೋಡೋಣ.
ನಾಗರಾಜ್ ಅವರೇ, ನೀವೇ ಕೊಡಿ ಒಂದ್ ಗೌರ್ಮೆಂಟ್ ಶಾಲೆ ನಂಬರ್ ಕೊಡಿ, ಅವ್ರು ಕೊಡೋದ್ ಬೇಡ, ನೀವೇ ತಗೊಳ್ಳಿ. ನಿಮ್ದು ಯಾವ್ದಾದ್ರು ಊರಲ್ಲಿ ಗೌರ್ಮೆಂಟ್ ಶಾಲೆ ಇದೆ ಇಲ್ಲಿ ಬೆಳಗಾಂನಲ್ಲಿ ತಗೊಳ್ಳಿ, ಚೆಕ್ ಮಾಡೋಣ ತಗೊಳ್ಳಿ.
ಈಗ ಒಂದು ಸ್ಯಾಟರ್ಡೆ ಈಗ ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗೆಲ್ಲ ಬಿಟ್ಬಿಟ್ಟಿರ್ತಾರೆ.
ಅಲ್ಲ, ಮಾಡ್ತಾ ಮಾಡಿದಾರ ಇಲ್ವಾ?
ಕೇಳಿ.
ತಪ್ಪೇನಿಲ್ಲ ಅಲ್ಲ. ನಾನಿರೋ ನಾನ್ ಬಂದಿರೋದೇ ಪರಿಶೀಲನೆ ಮಾಡ್ಲಿಕ್ಕೆ, ಮತ್ತೆ ಆಗದೆ ಇದ್ರೆ ಕ್ರಮ ಕೈಕೊಂಡು ಮತ್ತೆ ಅದನ್ನೆಲ್ಲ ಮತ್ತೆ ಮಾಡ್ಲಿಕ್ಕೆ ಅಲ್ವಾ?
ಮೇಡಮ್, ರೀಸೆಂಟ್ಲಿ ಒಂದು ಮೈನರ್ ಪ್ರೆಗ್ನೆಂಟ್ ವಾಸ್ ಮರ್ಡರ್ಡ್ ಅಂತ ಆದಂತ ತಮ್ಮ ಗಮನಕ್ಕೆ ಬಂದಿದೆಯಾ? ಹೋದ ವಾರದಲ್ಲಿ
ಬಾಗೇವಾಡಿ ಬಾಗೇವಾಡಿ
ಬಾಗೇವಾಡಿ
ಬಾಗೇವಾಡಿಯಲ್ಲಿ,
ಹಿರೇಬಾಗೇವಾಡಿ
ಬಾಗೇವಾಡಿ
ಬಸವನ ಬಾಗೇವಾಡಿ.
ಹಿರೇಬಾಗೇವಾಡಿ ಹಿರೇಬಾಗೇವಾಡಿ
ಹಿರೇಬಾಗೇವಾಡಿ.
ಬೆಳಗಾಂ ತಾಲೂಕ.
ನಾನು ಡಿ ಡಿ ಅವ್ರಿಗೆ ನಾನು ಬರಕ್ ಮುಂಚೆನೆ ಕೇಳಿದೆ, ಇಲ್ಲಿ ಮೇನ್ ಮೇನ್ ಪ್ರಸಂಗಗಳು ಏನಾಗಿದಾವೆ ಅದನ್ನೆಲ್ಲ ಕೊಡಿ ಅಂತ. ಸೊ ಇದ್ಯಾವ್ದು
ಇದು ಒನ್ ವೀಕು ಆಗಿಲ್ಲ,
ಒಂದ್ ವೀಕ್
Less than week.
ಅಲ್ಲ, ಎಲ್ಲ ಪೇಪರ್ ಅಲ್ಲಿ ಬಂತು ಎಲ್ಲ.
ಅಲ್ಲ ಮೇಡಮ್, ಡಿ ಡಿ ಅವ್ರ ಸಿಬ್ಬಂದಿನ ಗೊತ್ತಿಲ್ಲ ಪಬ್ಲಿಕ್.
ನಿಮ್ ಡಿಪಾರ್ಟ್ಮೆಂಟ್ ಗೊತ್ತಿಲ್ಲ, ವುಮೆನ್
ನೀವು ಕೇಳಿದ್ದು ಎರಡು ಕೇಸು ಗೊತ್ತಿಲ್ಲ
ಗೊತ್ತಿಲ್ಲ.
ಅವ್ರಿಗೆ ಅವ್ರ ಸಿಬ್ಬಂದಿನ ಪರಿಚಯ ಇಲ್ಲ.
ಸಿಟಿಗೆ ಹೊಂದ್ಕೊಂಡಿದ್ದು, ನಾನು ಹೇಳಿದ ಮರ್ಡರ್ ಸಿಟಿಗೆ ಹೊಂದ್ಕೊಂಡಿದ್ದು. ಅದು ಇನ್ನೊಂದು ಮಹಿಳೆ ಮೂರ್ ದಿನ ಪೊಲೀಸ್ ಸ್ಟೇಷನ್ ನಲ್ಲಿ ಕೂತಂತ ಕಂಪ್ಲೇಂಟ್ ಆಗಿದೆ, ಅದು ಕಿತ್ತೂರದಲ್ಲಿಂದ, ಅದು less than month shows program ಯಾವ್ದು ಆಗ್ತಾ ಇಲ್ಲ, ಅವೇರ್ನೆಸ್ ಪ್ರೋಗ್ರಾಮ್ಸ್ ಆಗ್ತಾ ಇಲ್ಲ.
ನಾಗರಾಜ್ ಅವರೇ. ಇದು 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 ಕೇಳಿ ಕೇಳಿ ಎರಡು ತಗೊಳ್ಳಿ, ಇದು ಎರಡು ಕೇಸ್ ತಗೊಳ್ಳಿ. ಒಂದ್ ನೀವು ಹೇಳಿ ಸರ್, ಅದು ಯಾವ್ದು ಎರಡು ಹೇಳಿ.
ಇದೇ ಬಗ್ಗೆ ಉಳಿದ ಲಾಸ್ಟ್ ವೀಕ್ ಒಂದು ಮರ್ಡರ್ ಆಗಿತ್ತು.
ಕ್ಯಾಂಪದ ಹುಡುಗಿ, ಕ್ಯಾಂಪದ ಹುಡುಗಿ ಅಲ್ಲಿ ಕೊಟ್ಟಿದ್ದು ಹಿರೇಬಾಯಿ.
ಬಂತಾ?
ಕಸ್ತೂರಿ ಮನುಷ್ಯ ಇದು ಸೌದತ್ತಿ
ಕಸ್ತೂರಿ ಹೇಳಿ ನೀವು.
ರೈಲ್ವೆ
ಅದೇ ಇವ್ರು ಹೇಳ್ತಾರೋ ಎರಡು ಕೇಸಾ?
ಅದು ಅದು ಬೇರೆ.
ಇದ್ಯಾವುದು?
ಇದು ಈಗ ಲಾಸ್ಟ್ ವೀಕ್ ಮೇಡಮ್, ಸೌದತ್ತಿಲಿ ಒಂದು ಇದಾಗಿತ್ತು, ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿತ್ತು, ಅದು ಎಫ್ I R ಆಗಿತ್ತು.
ಅದು ಓಕೆ, ಇದು ಮಾಡಿದೀರಾ ಸರಿ.
ಇನ್ನೊಂದು ಇದು ವೆರಿಫೈ ಮಾಡ್ತೀನಿ,
ಈಗ ಅಲ್ಲ, ಈಗ ಈ ಎರಡು ಕೇಸ್ ಬಗ್ಗೆ
ಡಿ ಸಿ ಪಿ ಅವ್ರು ಕರ್ಸ್ತೀನಿ ಕರ್ಸ್ತೀನಿ.
ಕಿತ್ತೂರ್ದಂತೂ ಎಸ್ I ಅವಳು ಆ ಹುಡುಗಿಯ ಅಪಹರಣ ಬೇರೆ ಕಳಿಸ್ತಾನೆ.
ಏನು?
ಮೂರು ದಿವಸ ಕಂಪ್ಲೇಂಟ್ ತಗೊಂಡಿಲ್ಲ.
ಹೌದಾ?
ಸ್ವತಃ ಜಿಲ್ಲೆಯಲ್ಲಿ ಮಂತ್ರಿಗಳು ಅದಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂತ್ರಿಗಳು ಇಲ್ಲೇ ಇದ್ದಾರೆ.
ಅಲ್ಲ, ನಿಮ್ ಕೆಳಮಟ್ಟದಲ್ಲಿ ಕೆಲವು ಸಿಬ್ಬಂದಿ ವರ್ಕ್ ಮಾಡ್ತಾರೆ ಮೇಡಮ್, ಮೇಲ್ಮಟ್ಟದಲ್ಲಿ ಅವ್ರಿಗೆ ಸಪೋರ್ಟ್ ಇಲ್ಲ. ಕೆಳಮಟ್ಟದಲ್ಲಿ ವರ್ಕ್ ಆಗ್ತಿದೆ, ಮೇಲ್ ಮೇಲ್ಮಟ್ಟದಲ್ಲಿ ಸಪೋರ್ಟ್ ಇಲ್ಲ, ಅವರು ಸುಮ್ಮನೆ ಇರ್ತಾರೆ.
ಸುಸೈಡ್ ಆದ ನಂತರ ಒನ್
ಈಗ ಎಷ್ಟು ಮಹಿಳೆಯರು ಅಲ್ಲಿ ಹುಡುಗಿಯರೆಲ್ಲ ಕಾಣೆ ಆಗಿದಾರಲ್ಲ, ಒಬ್ಬರ ಅವ್ರ ಪೇರೆಂಟ್ಸ್ ಮನೆಗೆ ಹೋಗಿ ವಿಚಾರಣೆ ಮಾಡಿದಾರೆ ಅಂತ ಕೇಳಿ. ಅಲ್ಲ, ಅಟ್ಲೀಸ್ಟ್ ಏನ್ ರೀಸನ್ ಅನ್ನೋದು ಗೊತ್ತಾಗುತ್ತಲ್ಲ, ಅದನ್ನ ಇವ್ರು ಅವೇರ್ನೆಸ್ ಮಾಡ್ಬೇಕು. ಈ ತರ ಕಾಣೆ ಆಗ್ತಿದ್ದಾರೆ, ಹಳ್ಳಿಗಳಿಗೆ ಹೋಗಿ ಜಾಗೃತಿ ಮೂಡಿಸ್ಬೇಕು.
ಮಾಡ್ತಾ ಇದ್ದಾರೆ.
ಎಲ್ಲಿ ಎಲ್ಲಿ ಮಾಡಿದಾರೆ ತೋರಿಸಿ. ಯಾರು ಒಬ್ರು ಮನೆಗೆ
ಇಲ್ಲ ಮ್ಯಾಮ್, ಅಲ್ಲ.
ಮೇಡಮ್, ನಮ್ಮ ಸಖಿ ಘಟಕದಿಂದ ನಮ್ಮಲ್ಲಿ ಡಿಸ್ಚಾರ್ಜ್ ಆಗಿ ಹೋಗ್ತಾರಲ್ಲ, ಎಕ್ಸಾಮಿನೇಷನ್ ಮಾಡಿಸ್ಕೊಂಡಲ್ಲ.
ಆ ಸಖಿ ಸಖಿ
Madam, Sakhi, by the virtue of our profession.
ಏ ತಮ್ಮ. No, no.
Don't know.
No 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 not like that, not like that. ಅಂದ್ರೆ ಅಲ್ಲಿಗೆ ಬರೋ ಅಂತ ಮಕ್ಕಳನ್ನ ಅವ್ರು ಯಾವ ತರ ಮಾಡ್ತಾರೆ ಅಂತ, ಸಿ they work. ನೀವು ಹೇಳ್ದಂಗೆ ಅವರು ಬರೀ ಹತ್ತು ಸಾವಿರ ರೂಪಾಯಿಗೆ ಅವರು ಎಷ್ಟು ಕೆಲಸ, ಅದೇ ಅವರು ಕೇಳ್ತಾ ಇರೋದು ಅದಲ್ಲ.
ನಮ್ ಹೋಮ್ ವಿಸಿಟ್ ಎಲ್ಲ
ಒಂದ್ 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 ಮಾತು ಹೇಳಕ್ ಇಷ್ಟಪಡ್ತೀನಿ ಮೇಡಮ್ ನಾನು.
ಹೇಳಿ.
ನಮ್ ಸಖಿ ಘಟಕ ಅಷ್ಟೇ ಅಲ್ಲ, ಸಖಿ ಒಳಗೆ ಒಂದು ವ- ಒಂದು ತಿಂಗಳಿಗೆ ನಾವು ಟ್ವೆಂಟಿ ಟು ಥರ್ಟಿ ಕೇಸಸ್ ಮಾಡ್ತೀವಿ madam, POCSO plus Nirbhaya. So we are not aware, awareness ಇಲ್ಲದೆ ಕೇಸ್ ಬರ್ತಾವ ಮೇಡಮ್. ನಾವು two two hundred sixty cases in register, in F I R ಆಗಿಬಿಟ್ಟು ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ ಎಫ್ ಐ ಆರ್ ಆಗಿ ಫೈಲ್
ನೀವು ಸಾಂತ್ವನ ನಿಜ ಇಲ್ಲ, ಮ- ನೀವು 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 ಅವೇ ಸಿ ಅವ್ರು ಹೇಳೋ ಪ್ರಕಾರ ಅವೇರ್ನೆಸ್ ಇದೆ ಅಂತ, ಬಟ್ ಆದ್ರೆ ಬಟ್ ಆದ್ರೆ ಅಷ್ಟು correct correct I I agree, but ಈ ಅವೇರ್ನೆಸ್ ಇನ್ನೂ
ಇವ್ರಿಗೆ ಅವೇರ್ನೆಸ್ ಇಲ್ಲ ಅಂತಂದ್ರೆ we are not held responsible.
ಅಲ್ಲ ವಕೀಲ್ರೆ, ವಕೀಲ್ರೆ, ಅಲ್ಲ, ವಕೀಲ್ರೆ, mind your words, mind your words. ಅಲ್ಲ, ಅಲ್ಲ, this is not acceptable. Mind your words, mind your language, mind your words. ಅಲ್ಲ, mind your words, mind your language. ನೀವೇನ್ ಏನ್ ಏನು ತಿಳ್ಕೊಂಡು ಮಾತಾಡಬೇಡಿ, ನಮಗೆ ಇನ್ನೊಂದನ್ನು ತಿಳ್ಕೊಂಡು ಮಾತಾಡಬೇಡಿ. ಇದು ನಾಲ್ಕು ಜಿಲ್ಲಾ ಸಹಿತ ಜಿಲ್ಲಾ ಫೇಲಿಯರ್ ಇದೆ.
ಮೇಡಮ್
ನಿಮಿಷ, ಒಂದ್ ನಿಮಿಷ, I I I ಒಂದ್ ನಿಮಿಷ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಮುಚ್ಕೊಳಕ್ ಮುಚ್ಕೊಳಕ್
ಅಲ್ಲ ಅಲ್ಲ ಅಲ್ಲ, ಸಿ
ಅವ್ರ ಫೇಲ್ಯೂರ್ ಹೇಳ್ತೀನಿ ನೋಡಿ ಮೇಡಮ್.
ಒಂದ್ ನಿಮಿಷ, ನೀವು ನೀವು ನನ್ ಆತರ ಅಲ್ಲ, I agree, I agree. ಅಲ್ಲ ಅಲ್ಲ, no, I I tell you what. See, ಏನ್ ಗೊತ್ತಾ, ಸಿ ಅವೇರ್ನೆಸ್, ನಾನ್ ನನ್ನ ಇಡೀ ಮೀಟಿಂಗ್ ಬರೀ ಅವೇರ್ನೆಸ್ ಬಗ್ಗೆನೇ ಇತ್ತು ಕೇಳಿ. ಯಾ ಅಂದ್ರೆ ನೀವು ಅವರು ರೆಕಾರ್ಡ್ಸ್ ಏನ್ ಸಬ್ಮಿಟ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ನಾನು ಇವತ್ತು ಜಿಲ್ಲೆಗೆ ಬಂದಿದ್ದೀನಿ.
ಆ ರೆಕಾರ್ಡ್ ಅಲ್ಲಿ ಕರೆಕ್ಟ್ ಇದೆ ನೋಡಿ, ಅವ್ರು ಏನೇನೋ
ಪೇಪರ್ ಅಂಟಿಸಿರೋ ರೆಕಾರ್ಡ್.
ಏನಾಗುತ್ತೆ, ಅವೇರ್ನೆಸ್ ಏನಿಲ್ಲ. When POCSO cases
ಅದೆಲ್ಲ ಸುಳ್ಳು ಹೇಳ್ತಿರ್ಬೇಕು ಅವ್ರು. ಅವರೆಲ್ಲ
Police by default they bring the uh, victim to Sakhi center, not because of their awareness.
ಹೋಗಲ್ಲ ಮೇಡಮ್, ಮೊದಲು ಹೋಗೋದೇ ಪೊಲೀಸ್ ಸ್ಟೇಷನ್ಗೆ.
ಅದು ಹೋಗೋದು ಪೊಲೀಸ್ ಸ್ಟೇಷನ್ಗೆ. ಅವರು ಡಿಫಾಲ್ಟ್ ಬರ್ತಾರೆ.
ಎರಡ್ ಮೂರು ಪ್ರಕರಣದಲ್ಲಿ
ನಮ್ಮ ಅಚೀವ್ಮೆಂಟ್ ಅಂತ ತಿಳ್ಕೊಂಡಾರೆ.
ಇಲ್ಲ ಇಲ್ಲ ಇಲ್ಲ, ಅವ್ರ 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 ಬಗ್ಗೆ ಹಂಗ್ ಮಾತಾಡ್ಬೇಡಿ, ಇರ್ಲಿ ಪರವಾಗಿಲ್ಲ. She has done.
direct hospital ಬರಲ್ಲ patient.
No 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 ಅವ್ರ ಬಗ್ಗೆ ಹಾಗೆ ಮಾತಾಡೋದು ತಪ್ಪು. ಯಾಕೆ ಅಂದ್ರೆ ಅವ್ರ ಹಗಲು ರಾತ್ರಿ ಆ ಮಕ್ಕಳನ್ನ ಇದು ನೀವು ನಾನು ಒಂದೇ ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ. ಅಫ್ಕೋರ್ಸ್ ಇದೆ, ಅವೇರ್ನೆಸ್ ತುಂಬಾ ಬೇಕಾಗಿದೆ, ಅದು ಮಾತ್ರ ಕರೆಕ್ಟ್. ಆಮೇಲೆ ಎರಡನೇದೇನಂದ್ರೆ ಇವ್ರು ಅಂದ್ರೆ ಈಗ ಸ್ವಲ್ಪ ಮಟ್ಟಿಗೆ ಅವೇರ್ನೆಸ್ ಬಂದಿದೆ, ಇಲ್ದಿದ್ರೆ ಈ ಪ್ರಕರಣಗಳು ದಾಖಲಾಗ್ತಿರ್ಲಿಲ್ಲ, ಮೊದಲು ಗೊತ್ತೇ ಆಗ್ತಿರ್ಲಿಲ್ಲ. ಈಗ ತಕ್ಕ ಮಟ್ಟಿಗೆ ಒಂದೊಂದಷ್ಟು ದಾಖಲಾಗ್ತವೆ ಅನ್ನೋದು ಅವರ ಒಂದು.
ಅದಕ್ಕೆ ಒನ್ ಒನ್ ಟೂ ಕಾರಣ ಮೇಡಮ್, ಒನ್ ಒನ್ ಟೂ ಕಾರಣ ಇಲ್ಲಾಂದ್ರೆ ತಿಳ್ಕೊಂಡ್ಬಿಡಿ.
ಅದು ನೀವು ಈ ಈ ಸೆಂಟರ್ ಇಂದ ಏನೂ ಆಗಿಲ್ಲ ಮೇಡಮ್. ಸಖಿ ಸೆಂಟರ್ ಇಂದ ಡೈರೆಕ್ಟ್ ಆಗಿ ಹೋಗೋದು ಬಹಳ ಕಡಿಮೆ.
ಹಂಡ್ರೆಡ್ ಪರ್ಸೆಂಟ್ ಹೋಗಲ್ಲ ಮೇಡಮ್.
ಆಗೋದೆಲ್ಲ ಪೊಲೀಸ್ ಸ್ಟೇಷನ್ ಇಂದಾನೆ. ಒನ್ ಒನ್ ಟೂ ಗೆ ಫೋನ್ ಮಾಡೋದು, ಯಾರೋ ಏನೋ ಸಮಸ್ಯೆ ಅಂದ್ರೆ ಒನ್ ಒನ್ ಟೂ ಗೆ ಫೋನ್ ಮಾಡೋದು.
First one one ಟೂಗೆ ಫೋನ್ ಹೋಗ್ತವೆ, ಪೊಲೀಸ್ ಸ್ಟೇಷನ್ ಅವ್ರಿಗೆ ಹೋಗ್ತವೆ ಮೇಡಮ್. ಇವ್ರ ಇವ್ರ ಹತ್ರ ಡೈರೆಕ್ಟ್ ಯಾವತ್ತೂ ಯಾವ ಬರಲ್ಲ.
ನೀವು ಬೇಕಾದ್ರೆ ಕಾಲ್ ರೆಕಾರ್ಡ್ ಚೆಕ್ ಮಾಡಿಸಿ, ಎಷ್ಟು ಕಾಲ್ ಹೋಗಿದಾವೆ ಬೆಳಗಾವಿಯಿಂದ ಅಂತ ಹೇಳಿ. ಈ ಈ ಹೆಲ್ಪ್ ಲೈನ್ ಇದೆ ಅಲ್ಲ, ಈ ಹೆಲ್ಪ್ ಲೈನ್ ಎಷ್ಟು ಕಾಲ್ ಹೋಗಿದಾವೆ ಚೆಕ್ ಮಾಡಿ. ಮತ್ತೆ ಇದೇ ಒನ್ ಒನ್ ಟೂ ಎಷ್ಟು ಕಾಲ್ ಹೋಗಿದೆ ಅದನ್ನು ಚೆಕ್ ಮಾಡಿ. ನಿಮ್ ಫಿಗರ್ಸ್ ಗೊತ್ತಾಗುತ್ತೆ ಎಷ್ಟು ಅವೇರ್ನೆಸ್ ಆಗಿದೆ ಅಂತ ಹೇಳಿ.
ಆ ಡಿ ಡಿ ಅವರೇ, ಅವ್ರು ಎರಡು ಕೇಸ್ ಕೇಳಿದ್ರು ನಂಗೆ. ಒಂದು ಕಾಂಪೌಂಡ್ ಅಲ್ಲೇ ಹೋದ್ರು, ಇನ್ನೊಂದು ನಾ ಸೊ ಏನ್ ಗೊತ್ತಾ, ನಾನು ಬಂದಾಗ್ಲೇ ಕೇಳಿದ್ದೆ, ಇಲ್ಲಿ ನಡೆದಿರೋ ಅಂತ ಎಲ್ಲಾ ಕೇಸ್ಗಳು, ಪ್ರಕರಣಗಳು ಪೇಪರಲ್ಲಿ ಬಂದಂಥವು ಅವ್ ಅವನ್ನೆಲ್ಲ ರೆಡಿ ಇಡಿ ಅಂತ ನಾನು ಅವ್ರಿಗೆ ಹೇಳಿದ್ದೆ. ನನಗೊಂದು ಮೂರ್ನಾಲ್ಕು ಕೊಟ್ಟರು, ಅದನ್ನ ನಾನು ನೋಡಿದೆ. ಅದು ಏನು ಆ ಬೆತ್ತಲೆ ಮಾಡಿದಂತೂ ನಮ್ಗೆಲ್ಲರಿಗೂ ಗೊತ್ತಿತ್ತು, ನಾವು ಬೇರೆ ಜಿಲ್ಲೆಯವರಾಗಿದ್ರು.
ಮೇಡಮ್, ಅದು ಹಳೇದೈತೆ ಮೇಡಮ್ ಕೇಸ್. ಅದು ಕೇಸ್ ಅಂದ್ರೆ
ಅಲ್ಲ ಬರೀ ಅಲ್ಲ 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 it's not like that. We why we enquire ಅಂದ್ರೆ ಅವ್ರಿಗೆ ಕೊಡ್ಬೇಕಾಗಿರುವಂತ ಕಾಂಪನ್ಸೇಷನ್ನು, ಅವ್ರಿಗೆ ಕೊಡ್ಬೇಕಾಗಿರುವಂತ ಸೆಕ್ಯೂರಿಟಿ, ಅವ್ರಿಗೆ ಕೊಡ್ಬೇಕಾಗಿರುವಂತ ಈಗೇನು ಸರ್ಕಾರದಿಂದ ಎರಡೂವರೆ ಎಕರೆ ಅವಳಿಗೆ ಕೊಟ್ಟಿದಾರಲ್ಲ, ಅದ್ ಅದನ್ನ ನಾವು ಚೆಕ್ ಮಾಡ್ತೀವಿ. ಅದನ್ನ ಮುಟ್ಟಿಸಿದ್ಯಾ? ಈಗ ಒಂದು ಆಸಿಡ್ ವಿಕ್ಟಿಮ್ ಇದ್ರೆ ಆ ಮಗಳಿಗೆ ಆಸಿಡ್ ಎಷ್ಟ ಅವಳಿಗೆ ಇಂಜೂರ್ ಆಗಿದೆ ಅದ್ರ ಮೇಲೆ ಕಾಂಪನ್ಸೇಷನ್ ಇದೆ. ಈಗ ಫೋನ್ ಮಾಡಿ ಈಗ ಇಲ್ಲ ಇಲ್ಲ ಹಾಗನ್ಬೇಡಿ.
ಕಾಂಪನ್ಸೇಷನ್ ಕೊಟ್ಟಾಯ್ತಲ್ಲ ಮೇಡಮ್, ಮತ್ತೇನಿದೆ?
ಈಗ ಬ ಮಂಗಳೂರಿಗೆ ನಾನು ಹೋಗಿ ಬಂದಿದ್ದೆ. ಈಗ ಅವ್ರ ತಾಯಿ ಫೋನ್ ಮಾಡಿದ್ರು, ಮೇಡಮ್ ದುಡ್ಡೇ ಬಂದಿಲ್ಲ ಅಂತ. ನಮ್ ಡಿ ಡಿ ಅವರಿಗೆ ಫೋನ್ ಮಾಡ್ಬಿಟ್ಟು ಇಮಿಡಿಯೇಟ್ಲಿ ಮಾಡಿಸ್ದೆ. ನೀವು ಅನ್ಕೋಬೇಡಿ ಹಾಗೆ, it is not like that.
ಅಲ್ಲ, ಅದ್ ಹೇಳ್ತಾ ಇಲ್ಲ madam. ಅಲ್ಲ, ಒಂದೇ ಪ್ರಕರಣ ಇಟ್ಕೊಂಡ್ ಕುಂದ್ರಬಾರ್ದು, ಈ ಹತ್ತು ಪ್ರಕರಣ ಆಗ್ತಾ ಇದೆಯಲ್ಲ ಮೇಡಮ್, ಅದನ್ನ ಯಾರು ಮಾಡೋರು?
ಅದೇ madam.
Correct, see I mean to say, see ನಮ್ಗೆ ಎಷ್ಟಾಗತ್ತೆ ಅಷ್ಟನ್ನ we try to solve.
ಅಲ್ಲ, ಒಂದ್ ಪ್ರಕರಣ ಇಟ್ಬಿಟ್ರೆ ಹತ್ತು ಪ್ರಕರಣ ಇದನ್ನ ಯಾರು ಸಾಲ್ವ್ ಮಾಡೋದು ಮೇಡಮ್?
ಮೇಡಮ್, ಅದೇನಾಗಿದೆ
ಆಗ್ತಾ ಇರೋದು
ಅಲ್ಲ ಈಗ ನೋಡಿ, ಸಾಲ್ವ್ ಮಾಡ್ಲಿಕ್ಕೆ ಎಲ್ಲ
ಅಲ್ಲ, ಲೈಕ್
ಅಲ್ಲ, ಅವ್ರು ಜಸ್ಟಿಸ್ ಕೊಡ್ಬೇಕಲ್ಲ ಉಳಿದವ್ರಿಗೆ ಮೇಡಮ್.
ಆಯೋಗ
ಅವ್ರು ಹೌದು, ಅದೇ ಬರ್ತಾ ಇಲ್ಲ ಅಂತ ಅವ್ರಿಗೆ ಏನ್ ಹೇಳ್ಬೇಕು ಮೇಡಮ್?
ಕೊಡ್ಬೇಕು, ಅದೇ ಕರ್ತವ್ಯನೇ ಅದಲ್ವಾ? ಅಲ್ಲ ಕರ್ತವ್ಯ ಅಲ್ವಾ?
ಹೌದು, ಅದಾಗ್ತಾ ಇಲ್ಲ, ಅದೇ ಹೇಳ್ತಾ ಇದೀನಿ, ಅದಾಗ್ತಾ ಇಲ್ಲ.
ಮತ್ತೆ
ಅಲ್ಲ, ಇಡೀ ರಾಜ್ಯದ ಗಮನ ಸೆಳೆದಿದೆ ಆಸಿಡ್ ಮಂಗಳೂರು. ನೀವು ಉಗಿದು ಉಗಿ ಮಟನೂ ಅವರು ಪರಿಹಾರ ಕೊಡ್ಲಿಲ್ಲ. ನೀವು ಉಗಿ ಮಟನು ಪರಿಹಾರ ಕೊಟ್ಟ ಅಲ್ಲೇ ಗೊತ್ತಾಯ್ತದ ಅದು ಇಲಾಖೆ ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಹೇಳಿ.
ಇಲ್ಲ ಇಲ್ಲ ಹಾಗಲ್ಲ.
ಅದು ಒಂಟುಕುರಿ ಪ್ರಕಾರ ಹೈಕೋರ್ಟ್ ಹೈಕೋರ್ಟ್ ಮತ್ತೆ
ಒನ್ ಪ್ರಕಾರ ಪ್ರಕರಣ ಹೈಕೋರ್ಟ್ ಎಂಟ್ರಿ ಆಗೋರು ಇವ್ರು ಅಲ್ಲಿ ಒಬ್ರು ಹೋಗಿ ವಿಸಿಟ್ ಮಾಡಿಲ್ಲ ಮೇಡಮ್.
ಇಲ್ಲ ಇಲ್ಲ, ಆದ್ರೆ ಆದ್ರೆ ನೋಡಿ, ಅದಾದ್ಮೇಲೂ ಅಷ್ಟೇ ಆ ಮಕ್ಳಿಗೆ ಶಾಲೆ ಸಪ್ರೇಟ್ ಆಗಿ ಅವ್ರಿಗೆ ಎಕ್ಸಾಮ್ಸ್ ಕೊಡ್ಸೋದನ್ನು ಮಧು ಬಂಗಾರಪ್ಪ ಅವ್ರ ಹತ್ರ ಅವತ್ತು ಎರಡೂವರೆ ಗಂಟೆ ಅವ್ರು ಎಲ್ಲೋ ದೂರದಲ್ಲಿದ್ರು. ನಾನು ಅಲ್ಲಿ ಹೋಗಿ ಅವ್ರ ಜೊತೆ ಮಾತಾಡಿ ಅವ್ರಿಗೆ ಪ್ರತ್ಯೇಕವಾಗಿ ಎಕ್ಸಾಮ್ ತಗೊಳ್ ಸಿ ಏನಾಗುತ್ತೆ, ಎಲ್ಲರ ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ it is.
ಅದೇ
ಇವಾಗ ನೀವು ಎಲ್ಲ ಮಾಧ್ಯಮದವ್ರು ಇದೀರಾ ಅಲ್ವಾ?
ಅಲ್ಲ, ಬಟ್ ಅಲ್ಲ ಇದು
ಈಗ one zero nine one zero eight nine one zero nine nine eight one zero nine eight ಎಲ್ಲರಿಗೂ ನೀವು, ನಾನು ಹೇಳಿದ್ದೀನಿ ಅವ್ರಿಗೆ, ಕಂಡ್ ಕಂಡಲ್ಲೆಲ್ಲ ಸಾರ್ವಜನಿಕ ಇದ್ರಲ್ಲಿ ಆ ಬಸ್ ಸ್ಟ್ಯಾಂಡ್ಗಳಲ್ಲಿ ಮಾರ್ಕೆಟ್ಗಳಲ್ಲಿ ಅಂಟಿಸ್ರಿ, ಭಿತ್ತಿಪತ್ರಗಳನ್ನ ಹತ್ತಿಸಿ ಅಂತ ಹೇಳಿದ್ದೀನಿ ನಾನು.
ಒನ್ ಒನ್ ಟು ನಿಮ್ಗೆ ಎಲ್ಲಿ ಒಂದು ಪ್ರತಿಯೊಂದು ಹಳ್ಳಿಯಲ್ಲಿ ಒನ್ ಒನ್ ಟು ಬೋರ್ಡ್ ಸಿಗುತ್ತೆ ಮೇಡಮ್. ಪ್ರತಿ ಹಳ್ಳಿಯಲ್ಲಿ ಒನ್ ಒನ್ ಟು ಬೋರ್ಡ್ ಸಿಗುತ್ತೆ.
ಅದು
ಪ್ರತಿ ಗ್ರಾಮ ಪಂಚಾಯತಿ ಮುಂದೆ ಸಿಗುತ್ತೆ, ಆಸ್ಪತ್ರೆ ಮುಂದೆ ಸಿಗುತ್ತೆ. ಇದು ಎಲ್ಲಿ ಒಂದ್ ನಂಬರ್ ಸಿಗಲ್ಲ.
ಅಲ್ಲ, ಈಗ ಓವರ್ ಆಲ್ ಈಗ ನೀವು ಹೇಳ್ಕೊಂಡ್ರೆ that is women and child welfare department has failed. ಈಗ ನೀವು ಮಂಗಳೂರು ಕೇಸ್ ಹೇಳಿರಿ, it is women and child department failure. ಇಲ್ಲ ಬೆಳಗಾವಿ incident, that was after media hype, government
ಅಲ್ಲ,
ಹಾ, ಅದು ಆಯ್ತು madam.
compensated, and after four days, I think four or five days, the department has visited that lady. That after central women commission members ಎಲ್ಲ ಆ ತರ ಆಗಿದೆ ಅದು case. That is the women and child welfare department has failed miserably in the state.
no no actually failed miserably ಅನ್ನೋದಕ್ಕಿಂತ ಮಧ್ಯದಲ್ಲಿ ಏನ್ ಕೆಲಸ ಮಾಡ್ತಾರಲ್ಲ ಅವರು ಆ ಟೈಮಿಗೆ ಅವ್ರಿಗೆ ರೆಸ್ಪಾಂಡ್ ಮಾಡಕ್ಕೆ ಸರ್ಕಾರ ನಾವು ಕಾಂಪನ್ಸೇಷನ್ ಇದು ಅದಿದೆ, ಯಾರು ಕೊಡೋದ್ ಬೇಕಾಗಿಲ್ಲ, ಆಲ್ರೆಡಿ ರೂಲ್ಸ್ ಇದಾವೆ, ಇದು ಮಾಡ್ಬೇಕು ಕೊಡ್ಬೇಕು.
There is a provision ಇದೆ.
ಆ ಮಧ್ಯ ಇರುತ್ತಲ್ಲ ಅವರು ಅದನ್ನ ತಲುಪ್ಸೋದಕ್ಕೆ ಫೇಲ್ ಆಗ್ತಾರೆ.
ಡಿಫಾಲ್ಟ್ ಆಗಿದೆ.
ಅಲ್ಲಿ ನಾವು ಕೆಲಸ ಮಾಡಿ ಅವರಿಗೆ ಕೊಡ್ ಒದಗಿಸ್ಕೊಡ್ಬೇಕು. That is very important.
Bagewadi ಕಿತ್ತೂರು ಎಲ್ಲಿ ಬಂತು ಮೇಡಮ್? ಅದ ಕೇಳಿದ್ರು ಅವ್ರು, ಮೊನ್ನೆ ಮಾಹಿತಿ ಕೇಳಿದ್ರು ಇನ್ನೂ ಅದು.
ಕೇಳಿದ್ವಿ ಕೇಳಿದ್ವಿ ತರ್ ತರ್ತಾರೆ. ಏನಾಯ್ತದ ತಂದ್ರ?
ಹುಡುಗಿ ಅತ್ತಿ ಮಾವನು
ಮೇಡಮ್, ನಮಗ್ ಗೊತ್ತು ಬರಲ್ಲ ಅದು. It is it's getting late.
ಹುಡುಗಿ ಅತ್ತಿ ಮಾವನು Arrest ಆಗ್ಯಾರ, ಹುಡುಗಿ ಅವ್ವ ಅಪ್ಪನ ಅರೆಸ್ಟ್ ಮಾಡ್ಯಾರ. ಇಲಾಖೆಗೆ ಗೊತ್ತಿಲ್ಲ.
ನಾನು ಆಕ್ಚುಲಿ ನೆನ್ನೆ ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ಅಲ್ಲಿ ಜರ್ನಲಿಸ್ಟ್ಗಳ ನಂಬರ್ ಇಸ್ಕೊಂಡಿದ್ದೆ. ಅವ್ರ ಹತ್ರ ಮಾತಾಡಿದಾಗ ಅಲ್ಲಿ ಅವ್ರ ಪ್ರಕರಣಗಳು ಕಳ್ಸಿದ್ರು. ಬಟ್ ಬೆಳಗಾಂದು ನನ್ನ ಫ್ರೆಂಡ್ ಒಬ್ರಿಗೆ ಹೇಳಿದೆ ನಾನು, ಅಲ್ಲಿ ಜರ್ನಲಿಸ್ಟ್ ಹತ್ರ ಮಾತಾಡಿ ಅಲ್ಲಿಂದ ತಗೊಳ್ಳಿ, ಸೊ that ನಾನು ಹೋದಾಗ ಎಕ್ಸಾಕ್ಟ್ ಮಾಹಿತಿ ಇರುತ್ತೆ ಅಂತ. ಬಟ್ I couldn't get. ಒಂದ್ ಮೂರ್ನಾಲ್ಕು ಬಂತು, ಅದನ್ನ ಮಾತ್ರ ನಾನು ತರಿಸ್ಕೊಂಡೆ. ಯೂಶಲಿ the local ಇರೋ ಜರ್ನಲಿಸ್ಟ್ಗಳಿಗೆ ಗೊತ್ತಿರುತ್ತೆ ಪ್ರಕರಣಗಳು ಏನು ಅಂತ. ನಾವಿಲ್ಲಿ ಕೇಳಿದಾಗ ಏನಾಗುತ್ತೆ, ಅಲ್ಲಿ ಏನಿರುತ್ತೆ ಅದನ್ನ ಇದು ಬಂತು, ಇದು ಮುಗಿಸಿದ್ವಿ, ಇದು ಇಷ್ಟಿದೆ, ಇಷ್ಟು ನಡೀತಾ ಇದೆ ಅನ್ನೋದಷ್ಟೇ ಮಾಹಿತಿ ಬರುತ್ತೆ. ಸೊ ನಾವೇ ಅದಕ್ಕೆ ಹೋಮ್ವರ್ಕ್ ಮಾಡ್ಕೊಂಡು ನಾವೇ ನೀವು ಎಲ್ಲ ಲೋಕಲ್ ಇರೋರ ಹತ್ರ ಮಾತಾಡಿದಾಗ ಮಾತ್ರ ಸತ್ಯ ಅಸತ್ಯದ ಬಗ್ಗೆ ನಮ್ಗೆ ಗೊತ್ತಾಗತ್ತೆ. ಅವಾಗ ನಾವ್ ಇಮಿಡಿಯೇಟ್ಲಿ, ಈಗಲೂ ಅಷ್ಟೇ, ನಾನು ನಾನು ಸುಮ್ಮನೆ ಬಂದಿಲ್ಲ. I C for me ಎಲ್ಲ ನಂಬರ್ಸ್ ಎಷ್ಟು ರ್ಯಾಂಡಮ್ ಆಗಿ ನಂಬರ್ಸ್ ಪಿಕಪ್ ಮಾಡಿ ಪ್ರತಿಯೊಂದು ಹೆಣ್ಮಗಳಿಗೂ ಮಾತಾಡಿದೆ ನಾನು, ನಿಮ್ಗೆ ಹೆಂಗೆ ಸ್ಪಂದಿಸಿದ್ದಾರೆ, ಇಲಾಖೆಯಿಂದ ನಿಮ್ಗೆ ಏನ್ ಸಿಕ್ತು? See what else I see whatever best we can do, we are doing it. See, ನಾನಂತೂ ಅವೇರ್ನೆಸ್ ಬಗ್ಗೆ ಡಿ ಸಿ ಅವ್ರಿಗೆ ಕೂತಾಗಿಂದ ಹೇಳಿದ್ದೀನಿ, ನಿಮ್ ಪ್ರೋಗ್ರಾಮ್ಸ್ ಏನು, ನೀವು ಏನ್ ಮಾಡ್ತಾ ಇದ್ದೀರಾ ಎಲ್ಲ ನಾವು ಕೊಡ್ತೀವಿ ಮೇಡಮ್, ರೆಕಾರ್ಡ್ ಕೊಡ್ತೀವಿ ಮೇಡಮ್ ಅಂತ ಹೇಳಿದ್ರು.
ಆಶಾ ಅಂಗನವಾಡಿ ಕಾರ್ಯಕರ್ತರಿಗೆ ಪ್ರತಿಯೊಂದು ಹಳ್ಳಿಯಲ್ಲಿ ಏನಾಗ್ತಿದೆ ಪ್ರತಿಯೊಂದು ಮಾಹಿತಿ ಅವ್ರ ಮಾಹಿತಿ ಕೊಟ್ರೆ ಮ್ಯಾಗ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಗೊತ್ತಿರುತ್ತೆ,
ಹಿಂಗಾಗಿ ಅವರು ಕೊಡ್ತಾರೆ. ಬೇಕಾದ್ರೆ ನೀವು ನೇರವಾಗಿ ಅವ್ರನ್ನ ಅಪ್ರೋಚ್ ಆಗಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಹಿತಿ
ರೆಸ್ಪಾಂಡ್ ಮಾಡ್ತಾರೆ ಬ್ರದರ್. ಅದ್ ಬಂದ
ಹೌದು
ಅವ್ರು ಮಾಡ್ತಾರೆ.
ಮೇಲೆ
ಹೌದು, ಅವ್ರ ಫೋನ್ ಇದೆ ಮೇಡಮ್ ಅವ್ರ ಹತ್ರ.
ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ತಾವು ಯಾರು ಮಾಡ್ತಾರೆ
ಆ ಫೋನ್ ರೀಚಾರ್ಜ್ ಮಾಡ್ಬೇಕು, ಆ ದುಡ್ಡು ಸಹಿತ ಹಾಕಿಲ್ಲ.
ಅವ್ರ ಸಮಸ್ಯೆ ಬಗೆಹರಿಸ್ತದೆ.
ಅವ್ರ ಫೋನ್ ಫೋನ್ ಯೂಸ್ ಮಾಡ್ತಾರೆ, ಸ್ಮಾರ್ಟ್ ಫೋನ್ ಡೇಟಾ ಕಳಿಸ್ಲಿಕ್ಕೆ ಅವ್ರ ಹತ್ರ ಆ್ಯಪ್ ಇರುತ್ತೆ. ಆ ಫೋನ್ ಸಹಿತ ರೀಚಾರ್ಜ್ ಆಗಲ್ಲ.
ನಾಗರಾಜ್ ಅವ್ರೆ, ಇದು ನಿಜಾನಾ? ಏನ್ ಹೇಳಿ?
ಫೋನ್ ಸ್ಮಾರ್ಟ್ ಫೋನ್ ಇದೆ ಅಲ್ಲ ಮೇಡಮ್, ಅದ್ರಲ್ಲಿ ಆ್ಯಪ್ಸ್ ಇರುತ್ತೆ, ಅವ್ರ ಹೆಲ್ತ್ ಆ್ಯಪ್ಸ್.
ಇಲ್ಲ ಮೇಡಮ್, ಅದು ಆ್ಯಕ್ಚುಲಿ ರೀಚಾರ್ಜ್ ಆಗಿರಲಿಲ್ಲ. ಈಗ ಲಾಸ್ಟ್ ಅದಕ್ಕೆಲ್ಲ ದುಡ್ಡು ಬಂದಿದೆ, ದುಡ್ಡು ಬಿಡುಗಡೆ ಮಾಡಿದ್ರೆ ಆಗಿದೆ. ಈಗ ಅದು ಮತ್ತೆ
ಎಷ್ಟು ತಿಂಗಳದಿದೆ ಸರ್ ಅದು? ಎಷ್ಟೋ ತಿಂಗಳಿಂದ ಇದೆ ಮೇಡಮ್, ಒಂದ್ ಎರಡು ತಿಂಗಳಿಲ್ಲ.
ಆಗಿದೆ ಮೇಡಮ್, ರೀಚಾರ್ಜ್ ಆಗಿದೆ.
ಸರ್, ಆರು ತಿಂಗಳಾಯ್ತು ಮೇಡಮ್.
ಆ
ಈಗ ಅವ್ರು
ಈಗೇನೋ
ಪಾಪ ಅವ್ರ ಮೊದ್ಲೇ ಸ್ಯಾಲ್ರಿ ಬರೋದು ಎರಡು ಮೂರು ತಿಂಗಳು ಬರ್ತದೆ, ಅದ್ರಲ್ಲಿ ಅವ್ರು ಎಲ್ಲಿಂದ ರೀಚಾರ್ಜ್ ಮಾಡ್ಬೇಕು?
ಮತ್ತೆ ಮೊಬೈಲ್ ಪರ್ಚೇಸ್ ಮಾಡೋಕ್ಕೆ ಅದನ್ನು ಕ್ಯಾಬಿನೆಟ್ ಇಂದ ಸ್ಯಾಂಕ್ಷನ್ ಆಗಿದೆ. ಹಳೆಯದಾಗಿತ್ತಿಲ್ಲ, ಆಮೇಲೆ ಮೂರ್ನಾಲ್ಕು ವರ್ಷ ಆಗಿತ್ತು. ಈಗ ಅದನ್ನು ಟೆಂಡರ್ ಕರೆದು ವ್ಯವಸ್ಥೆ ಮಾಡಿ ಹೇಳಿದ್ದು ಸತ್ಯಾಂಶ.
ಅಲ್ಲ, ಇಲ್ಲಿ ಪರಿಸ್ಥಿತಿ ಹೇಗಿದೆ ಅಂದ್ರೆ ಒಬ್ರು ಅಂಗನವಾಡಿ ವರ್ಕರ್ ತಮ್ಮ ಅಂಗಡಿಯಲ್ಲಿ ಅಡವಿಟ್ಟು ಮಕ್ಕಳನ್ನ ಇದ್
ಟೆಂಡರ್ ಈಗ
ಹಾ, ಇಲ್ಲಿ ಬೆಳಗಾವದಲ್ಲಿ ಆಗಿತ್ತು.
ಮಾಡ್ಸಿದಾರೆ ಬೆಳಗಾವದಲ್ಲಿ.
ಅದನ್ನ ನಾನು ನೋಡ್ದೆ.
ಅದು ಮೀಡಿಯಾದವ್ರು ಬೆಳಕಿ ತಂದಾಗ ಹೋದ್ರು ಮೇಡಮ್, ಅಲ್ಲಿವರೆಗೆ ಗೊತ್ತಿಲ್ಲ.
ಆಮೇಲೆ ಕೊಡು.
ಸ್ಯಾಲ್ರಿ ಬಂತು, ಎಂಟು ಬಂದಿರಲಿಲ್ಲ.
ಅಲ್ಲ, ಅದೇ ರೀ, ಅದೇ
ಆಯ್ತಲ್ಲ ಸರ್, ಘಟನೆ ಆಯ್ತಲ್ಲ, ಆ ಪರಿಸ್ಥಿತಿ ಬಂತು. That is important.
ಯಾವ ರೀತಿ ಬಂತು ಅಂತಂದ್ರೆ.
ಅವ್ರು ತಮ್ಮ ಅಂಗಡಿ ಅಡವಿಟ್ಟು ಕೊಟ್ರು.
ರಾಜ್ಯದಲ್ಲಿ ಬಜೆಟ್ ಇರಲಿಲ್ಲ, ಬಂತು. ಕೆಲವರು ನಾವು ನಮ್ಮಿಂದಲೇ ದೂರ ಆಗ್ತದೆ ನಮ್ಗೆ, ಇಲ್ಲ ಅಂತ ಹೇಳಿಲ್ಲ.
ನಾನಂತೂ ಎಸ್ ಪಿ ಅವ್ರಿಗೆ, ಡಿ ಡಿ ಅವ್ರಿಗೆ, ಜಿಲ್ಲಾಧಿಕಾರಿ ಅವ್ರಿಗೆ, ಮೂರೂ ಜನಕ್ಕೂ ಎಲ್ಲರಿಗೂ ಬಹಳ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ. ಅದರಲ್ಲಿ ಅವರು ಹಿಂದೆ ಕಾಲಿಡೋ ಇದೇ ಇಲ್ಲ ಅವರಿಗೆ. ಎಲ್ಲಾನು ಏನೇನ್ ಮಾಡಿದ್ದಾರೆ ರೆಕಾರ್ಡ್ ಸಮೇತ. ಅಂದ್ರೆ ಒಂದು ತಿಂಗಳಿಗೆ ಎಷ್ಟು ಇವರು ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಾರೆ, ಯಾವ ತರ ಪ್ರೋಗ್ರಾಮ್ಸ್ ಮಾಡ್ತಾರೆ, ಅದಕ್ಕೆ ಎಷ್ಟು ಪೇಮೆಂಟ್ ಆಗುತ್ತೆ, ಪ್ರತಿಯೊಂದು ನಾನು ಕೇಳಿದ್ದೀನಿ ಅವರಿಗೆ.